ಹಾ ಮೇಡಮ್, ಇದು ನೋಡಿ, Puranpoli Maker ಬರುತ್ತಲ್ವಾ?
ಹಾಂ, Puranpoli maker. Okay.
ಹಾ ಮೇಡಮ್, ಇದರಲ್ಲೇ ನಿಮಗೆ ವಿತ್ ಹ್ಯಾಂಡಲ್ ಬರುತ್ತೆ, ಫುಲ್ ಸ್ಟೀಲ್ದು ಬರುತ್ತೆ.
ಹ್ಞೂ, ಓಕೆ.
ಆಮೇಲೆ ಇದರಲ್ಲೇ ನಿಮಗೆ 4-5 ಟೈಪ್ಸ್ ಬರುತ್ತೆ ಬ್ಲೇಡ್ಸ್ ನೋಡಿ. ಈ ತರ ಒಂದು ಸಣ್ಣದು ಬೇಕಾದ್ರೆ, ದಪ್ಪದು ಬೇಕಾದ್ರೆ ಬೇರೆ ಬೇರೆ ಆಪ್ಷನ್ಸ್ ಇರುತ್ತೆ.
ಹಾಂ ಹಾಂ ಹಾಂ, ಓಕೆ ಓಕೆ.
ಅದೊಂದು ಫಿಕ್ಸ್ ಮಾಡಿ ಇದು ಮಾಡ್ಬೋದು.
ಹಾಂ
ಆಮೇಲೆ ಸ್ಟೀಲ್, ಪ್ಯೂರ್ ಸ್ಟೀಲ್ ಬರುತ್ತೆ, ಗ್ಯಾರಂಟಿ ಇರುತ್ತೆ.
ಹಾಂ ಹಾಂ.
ಇದು ತುಂಬಾ ಚೆನ್ನಾಗಿರೋದು ಕ್ವಾಲಿಟಿ ಬರುತ್ತೆ ಇದು.
ಇದು ನಮ್ಮ ಕಸ್ಟಮರ್ ಒಬ್ರು ಕಮೆಂಟ್ ಮಾಡ್ತಾನೆ ಇದ್ದಾರೆ ಸರ್, ಇದು Puranpoli Maker ತೋರಿಸಿ ಅಂತ.
ಹಾ ಮೇಡಮ್,
ಅವ್ರಿಗೆ ಇದು ತುಂಬಾ ಯೂಸ್ ಆಗುತ್ತೆ.
ಹಾ ಮೇಡಮ್, ತುಂಬಾ ಕೇರಳ ಸೈಡ್ ಕಸ್ಟಮರ್ ಇರ್ತಾರಲ್ಲ, ತುಂಬಾ ನಮ್ಮ ಹತ್ರ ತಗೊಂಡೋಗ್ತಾರಲ್ಲ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಹಾಂ ಹಾಂ
ಸ್ಟೀಲು ಚೆನ್ನಾಗಿರೋದು ಗೇಜ್ ಬರುತ್ತೆ. ಆಮೇಲೆ ಪ್ರೈಸಿಂಗ್ ಜಸ್ಟ್ 499 ಇದೆ.
ಹಾಂ, ಓಕೆ.
ಯಾ ಮೇಡಮ್, ಜಸ್ಟ್ 499ಗೆ ಸಿಗುತ್ತೆ.
499 ರುಪೀಸ್ ಇದೆ. ಹ್ಞೂ ಸರ್, ಅದು ಹಾಕಿ ರೊಟೇಟ್ ಮಾಡಿ ತೋರಿಸಿ ಯಾವ ಥರ ಬರುತ್ತೆ.
ಇದು ಹಿಂಗೆ ಫಿಕ್ಸ್ ಆಗತ್ತೆ ಇದ್ರ ಮೇಲೆ ಮೇಡಮ್.
ಫಿಕ್ಸ್ ಆಗತ್ತಾ? ಓಕೆ.
ಹಾ ಮೇಡಮ್, ಇದು ಹಿಂಗೆ ಫಿಕ್ಸ್ ಆಗತ್ತೆ ಇದ್ರ ಮೇಲೆ.
ಹ್ಞೂ, ಹಾಂ,
ಈ ಹ್ಯಾಂಡಲ್ ಎಲ್ಲ ಇಲ್ಲಿ ಗ್ರಿಪ್ ಫಿಕ್ಸ್ ಮಾಡಬೇಕು ನಾವು.
ಓಕೆ.
ಅದಕ್ಕೆ ನಿಮಗೆ ಫಸ್ಟ್ ಇದು ಯಾವ್ದು ಸೆಟ್ ಮಾಡ್ಬೇಕು ಅದು ಸೆಟ್ ಮಾಡಬೇಕು. ಇಲ್ಲಿ ನೋಡಿ, ಚೇಂಜ್ ಮಾಡಂಗ ಆಪ್ಷನ್ ಇರುತ್ತೆ.
ಹಾಂ, ಓಕೆ. ಹ್ಞೂ,
1 2 3 4 5 ಬ್ಲೇಡ್ ಇರುತ್ತೆ.
ಓಕೆ.
ಸೊ ನಿಮ್ಗೆ ಯಾವ್ದು ಹಾಕ್ಬೇಕು ಹಾಕಿ ನಾನು ಫಿಕ್ಸ್ ಬೇಕಾದ್ರೆ ಮಾಡ್ಕೊಡ್ತೀನಿ.
ಹಾಂ, ಓಕೆ ಓಕೆ. ಹಾಂ, ಚೆನ್ನಾಗಿದೆ.
ಬಾರೋ, ಫಸ್ಟ್ ಫಿಕ್ಸ್ ಮಾಡ್ಬಿಡ್ತೀನಿ. ಹಾಂ, ಇದ್ರಲ್ಲಿ ನೋಡಿ, ಜಸ್ಟ್ ಹಿಂಗೆ ಫಿಕ್ಸ್ ಮಾಡಿ ಯಾವ್ದು ಬೇಕಾದ್ರೆ ಹಂಗೆ ಟರ್ನ್ ಮಾಡಿ ಇದು ಮಾಡ್ಬೋದು.
ಹಾಂ ಹಾಂ, ಓಕೆ.
ಇದರಲ್ಲೆಲ್ಲ ನಿಮಗೆ 4-5 ಸೈಜ್ ಬರುತ್ತೆ. ಈಗ ನೋಡಿ, ಟರ್ನ್ ಮಾಡ್ಬೋದು.
ಹಾಂ, ಓಕೆ.
ಆರಾಮ ತುಂಬಾ ಈಸಿಯಿಂದ ಬರುತ್ತೆ. ಜಸ್ಟ್ ಯಾವ್ದಾದ್ರು ಪಾತ್ರೆ ಇಟ್ರೆ ಅದ್ರ ಮೇಲೆ ಇಟ್ಬಿಟ್ಟು ಒಂದ್ ಕೈಯಿಂದ ಅದ್ರ ಹ್ಯಾಂಡಲ್ ಇಟ್ಕೊಂಡು ಟರ್ನ್ ಮಾಡಿದ್ರೆ ಆ ತಿರುಗ್ತಾ ಇರುತ್ತೆ ಅದು.
ಹ್ಞೂ, ಹಾಂ, ಓಕೆ. ಹಾಂ
ಇದು ನೋಡಿ, ಆಮೇಲೆ ಇದರಲ್ಲಿ ನೋಡಿ ಬೇರೆ ಬೇರೆ ಸೈಜಸ್ಗಳು ಬರುತ್ತೆ.
ಹಾಂ
Small size, big size, shape ಬೇರೆ ಬೇರೆ. ಅದು 4-5 ಬ್ಲೇಡ್ ಬರುತ್ತೆ.
ಹಾಂ, ಓಕೆ. ಹ್ಞೂ,
ಅದನ್ನ ಬೇಕಾದ್ರೆ ಚೇಂಜ್ ಮಾಡಿ ರಿಮೂವ್ ಮಾಡ್ಬೋದು.
ಇದು ನಮ್ಮ ಬ್ಯಾಂಗ್ಳೂರಲ್ಲಿ ಯಾರು ಜಾಸ್ತಿ ಯೂಸ್ ಮಾಡಲ್ಲ, ಬೇರೆ ಕೇರಳ ಕಡೆ ಯೂಸ್ ಮಾಡ್ತಾರೆ.
ಕೇರಳ ಕಡೆ ಜಾಸ್ತಿ ಯೂಸ್ ಆಗುತ್ತೆ. ಇಲ್ಲಿ ನಮ್ಮ ಹತ್ರ ಅಷ್ಟು ಐಡಿಯಾ ಇರಲ್ಲ, ಆಮೇಲೆ ಜಸ್ಟ್ ಯೂಸ್ ಮಾಡಲ್ಲ ಯಾರು.
ಹಾಂ, ಓಕೆ. ಐಡಿಯಾ ಇಲ್ಲ, ಹೌದು. ಹಾಂ ಸರ್, ನಾನು ಇದು ಫಸ್ಟ್ ಟೈಮ್ ನೋಡ್ತಿರೋದು ಸರ್, ನಿಮ್ಮ ಶಾಪಲ್ಲೇ ನೋಡ್ತಿರೋದು.
ಸೊ
ಸುಮಾರು ನಾನೊಂದು 50 ಅಂಗಡಿಯಲ್ಲಿ ಕೇಳಿದ್ದೀನಿ, ಯಾರು ಇಲ್ಲ ಅಂತ ಹೇಳಿದ್ದಾರೆ.
ಹಾಂ ಹಾಂ, ಬಟ್ ನಮಗೆ ಮೇಡಮ್ ಕೇರಳ ಕಸ್ಟಮರ್ ತುಂಬಾ ಜಾಸ್ತಿ ಇದೆ ಅಲ್ವಾ?
ನಿಮ್ಮ ಹತ್ರ ಸಿಕ್ಕಿದೆ.
ಸೊ ಅವರು ಬಂದು ಕೇಳ್ತಾ ಇರ್ತಾರಲ್ಲ, ಅದಕ್ಕೆ ನಮ್ಮ ಹತ್ರ ಯಾವಾಗ್ಲೂ ಸಿಗತ್ತೆ ಇದು.
ಹೌದಾ? ಹಾಂ ಹಾಂ, ನಮ್ಮ ಕಸ್ಟಮರ್ಗೊಬ್ರಿಗೆ ತುಂಬಾ ಖುಷಿ ಆಗತ್ತೆ ಬಿಡಿ ಇದು ನೋಡಿದ ತಕ್ಷಣ.
ಜಸ್ಟ್ ನಿಮ್ಗೆ 499ಗೆ ಸಿಗತ್ತೆ ಅದು.
ಹಾಂ, 499. ಓಕೆ.
ಹಾ ಮೇಡಮ್, ಇದ್ರಲ್ಲೇ ಇನ್ನೂ ಹೈ ಗ್ರೇಡ್ ಕ್ವಾಲಿಟಿ ಇದೆ ಇದು.
ಹ್ಞೂ,
ಇದಕ್ಕಿಂತ ಹೈ ಗ್ರೇಡ್ ಬೇಕಾದ್ರೆ 700, 600 ಆ ಪ್ರೈಸ್ಗೂ ಸಿಗತ್ತೆ ನಿಮ್ಗೆ.
ಹಾಂ, ಓಕೆ.
ನೋಡಿ, smartfinger ವೆಟ್ ಗ್ರೈಂಡರ್ ಬರುತ್ತೆ.
ಹ್ಮ್
ಇದರಲ್ಲೇ ಜಸ್ಟ್ ನೋಡಿ, ಇದು 1.5 ಲೀಟರ್ ಇದೆ.
ಹ್ಮ್
ಇದರಲ್ಲಿ ನಿಮ್ಗೆ 2 ಲೀಟರ್ ಸೈಜ್ ಬರುತ್ತೆ.
ಹಾ, ಓಕೆ.
ಅಡ್ವಾಂಟೇಜ್ ಏನಂದ್ರೆ ಏನ್ ಗೊತ್ತಾ, ಬೇರೆ ಗ್ರೈಂಡರ್ ಇದಿಷ್ಟು ಇದು ಇರುತ್ತೆ ಅಲ್ಲ ಡ್ರಮ್, ಅದು ತಿರುಗತ್ತೆ.
ಹ್ಮ್ ಹ್ಮ್ ಕಲ್ಲು ಮಾತ್ರ ತಿರುಗತ್ತೆ.
ಇದರಲ್ಲೇ ಕಲ್ ಮಾತ್ರ ತಿರುಗತ್ತೆ. ಹಾ, ಡ್ರಮ್ ತಿರ್ಗ, ಡ್ರಮ್ ಫಿಕ್ಸ್ ಇರುತ್ತೆ, ಕಲ್ ತಿರುಗತ್ತೆ.
ಹಾ ಹಾ, ಓಕೆ.
ಆಮೇಲೆ ಹೊಸ ಅಡ್ವಾಂಟೇಜ್, ಇದು ಡೈರೆಕ್ಟ್ ಇಲ್ಲಿ ಪಾತ್ರೆ ಇಟ್ಬಿಟ್ಟು ಹಂಗೆ ಡೈರೆಕ್ಟ್ ತಗೋಬಹುದು ನೀವು.
ಹ್ಮ್ ಹಿಟ್ಟೆಲ್ಲ ಇಲ್ಲಿಂದಾನೇ ಬರುತ್ತೆ.
ಇಲ್ಲಿಂದಾನೇ ಬರುತ್ತೆ ಡೈರೆಕ್ಟ್ಲಿ.
ಹಾ, ಓಕೆ. ಹ್ಮ್ ರನ್ನಿಂಗಲ್ಲೂ ತಗೊಳ್ಬೋದು.
ರನ್ನಿಂಗ್ ಅಲ್ಲಿ ಬೇಕಾದ್ರೆ ನೀವು ತಗೋಬಹುದು, ರನ್ನಿಂಗ್ ಅಲ್ಲಿ ತಗೋಬಹುದು.
ಓಕೆ. ಹಾ
ಆಮೇಲೆ ಕ್ಲೀನ್ ಮಾಡ್ಬೇಕಾದ್ರೆ ಜಸ್ಟ್ ಇಲ್ಲಿ ನೀರ್ ಹಾಕ್ಬಿಟ್ರೆ ಸಾಕು, ಆಟೋಮೆಟಿಕ್ ಇಲ್ಲಿ ಬಂದ್ಬಿಡುತ್ತೆ, ಕ್ಲೀನ್ ಬಂದ್ಬಿಡುತ್ತೆ.
ಹಾ, ನೀರೆಲ್ಲ ಇಲ್ಲೇ ಬರುತ್ತೆ. ಹಾ, ಓಕೆ.
ತೆಗಿಯೋದು ತೊಳೆಯೋದು ಅದು ಏನಿಲ್ಲ, ಇಲ್ಲ ಆಗತ್ತೆ.
ಇದು ಫಿಕ್ಸ್ ಇದು ತೆಗಿಯೋಕ್ಕಾಗಲ್ಲ, ತೆಗಿಯೋಕ್ಕಾಗತ್ತೆ.
ಇದು ನೋಡಿ, ಹಂಗೆ ನೋಡಿ, ಜಸ್ಟ್ ಹಿಂಗೆ ಓಪನ್ ಮಾಡಿ ಇದು ರಿಮೂವ್ ಮಾಡಿ ಕ್ಲೀನ್ ಬೇಕಾದ್ರೆ ಮಾಡ್ಬೋದು, ಹಂಗೂ ಮಾಡ್ಬೋದು.
ಹಾ, ಓಕೆ. ಹಾ, ಓಕೆ.
ಜಸ್ಟ್ ನೋಡಿ.
ಹಾ, ಕಲ್ಲು ಎಷ್ಟು ಪುಟ್ಟದ್ ಕೊಟ್ಟಿದ್ದಾರೆ.
ಹಾ, ಇದು ಹೊಸ ಜೀಪ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ.
ಹಾ, ಓಕೆ. ಹಾ, ಓಕೆ.
ಇದು ನೋಡಿ, ಚಿಕ್ಕದಾಗಿರುತ್ತೆ.
ಹಾ, ಹ್ಮ್
ಆಮೇಲೆ ತೆಗೆದು ಕ್ಲೀನ್ ಮಾಡ್ಬೇಕಾದ್ರೆ ಇಲ್ಲ ಡೈರೆಕ್ಟ್ ಫ್ರೀಜ್ ಅಲ್ಲಿ ಸ್ಟೋರ್ ಮಾಡ್ಬೇಕಾದ್ರೂ ಮಾಡ್ಬೋದು. ಹಾ ಮೇಡಮ್.
ಮಾಡ್ಬೋದು ಡೈರೆಕ್ಟ್ ಆಗಿ.
ಆಮೇಲೆ ನೋಡಿ,
ಇದು ರಿಮೂವ್ ಮಾಡ್ಬೋದಾ ಪ್ಲಾಸ್ಟಿಕ್ ಸೆಂಟರ್ದು?
ಹಾ, ಇದು ಫಿಕ್ಸೆಡ್ ಇರುತ್ತೆ ಮೇಡಮ್. ಇದು ಸ್ಟೋನ್ದು ಇರುತ್ತೆ.
ಫಿಕ್ಸೆಡಾ? ಹಾ,
ಆಮೇಲೆ ಸ್ಟೋನ್ ಸೈಡ್ ಅಲ್ಲಿ ಇದು ಗ್ರಿಪ್ಪರ್ ಕೊಟ್ಟಿರ್ತಾರೆ.
ಹ್ಮ್
ಸೊ ಸೈಡ್ ಅಲ್ಲಿ ಬಾರ್ಡರ್ ಅಲ್ಲಿ ಅಂಟ್ಕೊಳ್ಳುತ್ತೆ ಅಲ್ವಾ, ಅದನ್ನು ಅಂಟ್ಕೊಳ್ಳಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಎಲ್ಲ ಇದೆಲ್ಲ ರಿಮೂವ್ ಮಾಡ್ಕೊಂಡ್ ಬರುತ್ತೆ ಇದೆಲ್ಲ, ಈ ಗ್ರಿಪ್ಪರ್ ಎಲ್ಲ.
ಹಾ ಹಾ ಮೇಡಮ್, ಇದು ಇಲ್ಲಿ ಸೈಡ್ ಅಲ್ಲಿ ಬೇರೆ ಗ್ರೈಂಡರ್ ಅಲ್ಲಿ ಸೈಡ್ ಅಲ್ಲಿ ಅಂಟ್ಕೊಳ್ಳುತ್ತೆ ಅಲ್ವಾ, ಇದ್ರಲ್ಲ ಇದು ಅಂಟ್ಕೊಳ್ಳಲ್ಲ.
ಓಕೆ. ಹ್ಮ್ ಹಾ, ಹೌದು.
ಇದು ಗ್ರಿಪ್ಪರ್ ಕೊಟ್ಟಿದ್ದಾರಲ್ಲ, ಫುಲ್ಲು ಇಲ್ಲಿಂದ ಟರ್ನ್ ಆಗಿ ಪೂರ್ತಿ ಕವರ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹಾ, ಹೌದು. ಹ್ಮ್
ಆಮೇಲೆ ಡೈರೆಕ್ಟ್ ಇಲ್ಲಿ ಜಸ್ಟ್ ಹಂಗೆ ತಗೋಬೇಕಾದ್ರೆ ಡೈರೆಕ್ಟ್ ತಗೋಬಹುದು.
ಹಾ, ಓಕೆ.
ಇಲ್ಲಿ ಜಸ್ಟ್ ಲಾಕಿಂಗ್ ಇರುತ್ತೆ ಅಷ್ಟೇ. ಇದೆಲ್ಲ ನಿಮ್ಗೆ ತುಂಬಾ ಕಮ್ಮಿ ರೇಟ್ಗೆ ಸಿಗುತ್ತೆ. ಇದರಲ್ಲೇ ಮಸಾಲಾ ಗ್ರೈಂಡರ್ ಬಂದಿದೆ, ಮಸಾಲೆ ಕೂಡ ರುಬ್ಬೋದು.
ಹಾ ಹಾ,
ಅದು ಎರಡು ಕಡೆ ಟರ್ನಿಂಗ್ ಇರುತ್ತೆ.
ಹ್ಮ್ ಸೇಮ್ ಕಂಪ್ನಿನಲ್ಲ?
ಹಾ, smartfinger ಬರುತ್ತೆ.
ಹಾ, ಇದು ಏನ್ ಪ್ರೈಸ್ ಆಗುತ್ತೆ?
ಇದು ಜಸ್ಟ್ ನಿಮ್ಗೆ 7495 ಸಿಗುತ್ತೆ.
ಓಕೆ. ಆಫ್ಟರ್ ಡಿಸ್ಕೌಂಟಾ ಏನು ಹೇಳ್ತಿರೋದು ನೀವು?
ಆಫ್ಟರ್ ಡಿಸ್ಕೌಂಟ್ ಹೇಳ್ತಾರೆ ಅದು.
ಹಾ,
ಆಕ್ಚುಲಿ MRP 10,000 changes ಇದೆ, ಬಟ್ ಜಸ್ಟ್ ನಿಮ್ಗೆ 7495 ಸಿಗುತ್ತೆ ಇದು.
ಓಕೆ. ಆಮೇಲೆ ಇದ್ರಲ್ಲಿ ಒಂದೇ ಸೈಜ್, ದೊಡ್ಡ ಸೈಜ್ ಸಿಗುತ್ತಾ?
ಇಲ್ಲ, ದೊಡ್ಡ ಸೈಜ್ ಬರುತ್ತೆ ಮೇಡಮ್, ದೊಡ್ಡ ಸೈಜ್ ಸಿಗುತ್ತೆ.
ದೊಡ್ಡ ಸೈಜ್ ಸಿಗುತ್ತೆ. ಅದು 5 ಲೀಟರ್ ಕೆಪಾಸಿಟಿನಾ? ಇದು 1.5.
ಇಲ್ಲ, 2 ಲೀಟರ್. ಇದು 1.5 ಲೀಟರ್ ಬರುತ್ತೆ, ಇನ್ನೊಂದು 2 ಲೀಟರ್ ಬರುತ್ತೆ.
ಓಕೆ, 2 ಲೀಟರ್.
ರೆಗ್ಯುಲರ್ ಮನೆಗೆ ಯೂಸ್ ಆಗೋ 2 ಲೀಟರ್, ಹೋಟೆಲ್ ವೇರ್ ಅದಕ್ಕೆಲ್ಲ ಯೂಸ್ಗೆ ಬೇಕಾದ್ರೆ 5 ಲೀಟರ್ ಅದೆಲ್ಲ ಸಿಗುತ್ತೆ.
ಹಾ ಹಾ ಸರ್, ಇವಾಗ ಕಲ್ಲೆಲ್ಲ ಸೌದೋಯ್ತು ಅಂದ್ರೆ ಏನ್ ಮಾಡೋದು ನಾವು?
ಕಲ್ಲೆಲ್ಲ ಸಿಗುತ್ತೆ ನಮ್ಮ ಹತ್ರ.
ಸಿಗುತ್ತಾ?
ಹಾ ಮೇಡಮ್, ವಾರಂಟಿ ಸ್ಪೇರ್ ನಮ್ಮ ಹತ್ರ ಸಿಗುತ್ತೆ.
ಸ್ಪೇರ್ ಸಿಗುತ್ತಾ ನಿಮ್ಮ ಹತ್ರ? ಹೌದಾ? ಹಾ, ವಾರಂಟಿ ಇರುತ್ತೆ.
ಆಮೇಲೆ ವಾರಂಟಿ ಇರುತ್ತೆ ಇದಕ್ಕೆಲ್ಲ.
ಎಷ್ಟು ವರ್ಷ ವ್ಯಾರಂಟಿ ಇದೆ ಇದಕ್ಕೆ?
ಇದಕ್ಕೆಲ್ಲ 5 ಇಯರ್ಸ್ 2 ಇಯರ್ಸ್ ಬೇರೆ ಬೇರೆ ಮಾಡೆಲ್ ಮೇಲೆ ವಾರಂಟಿ ಇದೆ. ಆಮೇಲೆ ಜಸ್ಟ್ ಇದು ಕ್ಲೋಸಿಂಗ್ ಅಷ್ಟೇ.
ಹಾ ಸರ್, ಇದು ಕಲರ್ ಒಂದೇನಾ
ಇಲ್ಲ, ಇನ್ನೊಂದು ಬೇರೆ ಕಲರ್ ಬಂದಿದೆ ಮೇಡಮ್.
ಸಿಗುತ್ತೆ?
ಹಾ, ಇನ್ನೊಂದು ವೈಟ್ ಕಲರ್ ಬಂದಿದೆ. 2 ಲೀಟರ್ ವೈಟ್ ಕಲರ್ ಬಂದಿದೆ, ಬ್ಲೂ ಕಲರ್ ಅದನ್ನು ಬಂದಿದೆ, ಅದು ಕೂಡ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹಾ, ಓಕೆ. ಹ್ಮ್ ಹಾ, ತುಂಬಾ ಚೆನ್ನಾಗಿದೆ ಮಾಡಲ್.
ಇದು ನೋಡಿ, ಇದು ನೋಡಿ ಮೇಡಮ್, ಸಾವಿಗೆ ಮಾಡೋದು ಇದು ತುಂಬಾ ಚೆನ್ನಾಗಿದೆ.
ಹಾ, ಶಾವಿಗೆಗಳು. ಹ್ಮ್ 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 ಹಾ, ಬ್ರಾಸಲ್ಲೂ ಇದೆ.
ಇದು ಅಲ್ಯೂಮಿನಿಯಂದು ಇದೆ, ಇದರಲ್ಲಿ ಸ್ಟೀಲ್ದು ಬಂದಿದೆ ನಮ್ಮ ಹತ್ರ. ಆಮೇಲೆ ಬ್ರಾಸ್ ಅಲ್ಲಿನೂ ಇದೆ.
ಓಕೆ.
ಹಾ ಮೇಡಮ್, ಬ್ರಾಸ್ ಅಲ್ಲಿನೂ ಸಿಗುತ್ತೆ.
ಇದು ಸ್ಟೀಲ್ ಅಲ್ಯೂಮಿನಿಯಂ?
ಇದು ಅಲ್ಯೂಮಿನಿಯಂ ಬರುತ್ತೆ.
Aluminium, okay.
Brass ಅಲ್ಲಿ ಬೇಕಾ ಬ್ರಾಸ್ ಅಲ್ಲಿ ಸಿಗುತ್ತೆ. ಇದರಲ್ಲಿ ನಿಮ್ಗೆ 2 ಸೈಜ್ ಸಿಗುತ್ತೆ.
ಹಾ, ಓಕೆ.
ಇದು ನೋಡಿ ಮೇಡಮ್, 2 ಸೈಜ್ ಸಿಗುತ್ತೆ.
ಹ್ಮ್ 2 ಸೈಜ್. ಓಕೆ.
ಇದು ಜಸ್ಟ್ 795 ಇರುತ್ತೆ, ಇದು ಜಸ್ಟ್ 895 ಇರುತ್ತೆ.
ಹ್ಮ್ ಓಕೆ. ಹಾ
ಬ್ರಾಸ್ ಅಲ್ಲಿ ಬೇಕಾದ್ರೆ ನಮ್ಮ ಹತ್ರ ಬ್ರಾಸ್ ಅಲ್ಲಿ ಸಿಗುತ್ತೆ. ಬ್ರಾಸ್ ಅಲ್ಲಿ 2-3 ಸೈಜ್ ಬರುತ್ತೆ.
ಹಾ
ಇದು ನೋಡಿ ಮೇಡಮ್, ಬ್ರಾಸ್ ಅಲ್ಲಿ ಬೇಕಾದ್ರೆ ಬ್ರಾಸ್ ಅಲ್ಲಿ ಸಿಗುತ್ತೆ.
ಹಾ, ಬ್ರಾಸ್ ಚೆನ್ನಾಗಿದೆ ಸರ್ ನೋಡೋದಕ್ಕೆ.
ಹಾ, ಬ್ರಾಸ್ ಅಲ್ಲಿ ನಿಮ್ಗೆ ಸೇಮ್ ಇದೇ ತರ ಸಿಗುತ್ತೆ.
ಹಾ
ತುಂಬಾ ಥಿಕ್ನೆಸ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹಾ, ಓಕೆ. ಓ, ಇದು ಬ್ರಾಸಲ್ಲಿ ನಾವು ಬೇಡ ಯೂಸ್ ಮಾಡೋದು ಬೇಡ ಅಂದ್ರೆ ತೆಗ್ದಿಡ್ಬೋದಲ್ಲ ಬಾಕ್ಸ್ ಹಾಕ್ಬಿಟ್ಟು?
ಹಾ, ಫೋಲ್ಡ್ ಮಾಡಿ ಬಾಕ್ಸ್ ಅಲ್ಲಿ ಇಡ್ಬೋದು.
ಹಾ, ಚೆನ್ನಾಗಿದೆ.
ಇದು ಬರುತ್ತೆ ನೋಡಿ, ಇದು ಮಾಡ್ಬೋದು.
ಹಾ, ಬಟ್ ಇದನ್ನ ಮಾಡೋಕ್ಕಾಗಲ್ಲ ಆ ಥರ. ಮಾಡ್ಬೋದಾ? ತೆಗಿಬೋದಾ?
ಹಾ ಮೇಡಮ್, ಇದನ್ನು ಮಾಡ್ಬೋದು.
ಓಕೆ. ಹ್ಮ್ ಹಾ ಹಾ, ಓಕೆ.
ಎರಡು ಫೋಲ್ಡ್ ಮಾಡಿ ಬೇಕಾದ್ರೆ ನಿಮ್ಗೆ ಮಾಡ್ಬೇಕಾದ್ರೆ ಮಾಡ್ಬೋದು.
ಇದು ಒರಿಜಿನಲ್ ಬ್ರಾಸನ ಇದು?
ಇದು ಜಸ್ಟ್ ಹಾ, ಪ್ಯೂರ್ ಬ್ರಾಸ್ ಬರುತ್ತೆ, ಗ್ಯಾರಂಟಿ ಬರುತ್ತೆ.
ಹಾ ಹಾ, ನೋಡಿ ಎಷ್ಟು ಚೆನ್ನಾಗಿದೆ.
ಇದೆಲ್ಲ 2 ಬ್ಲೇಡ್ ಬರುತ್ತೆ.
ಬಿಲ್ಲೆಗಳೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ ಮೇಡಮ್, ಎರಡು ಬ್ಲೇಡ್ ಬರುತ್ತೆ.
ಓಕೆ. ಹ್ಮ್
ಆಮೇಲೆ ಮೇಲ್ಗಡೆ ಗ್ರಿಪ್ಪರ್ ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಹ್ಯಾಂಡಲ್ ಬರುತ್ತೆ.
ಹ್ಮ್ ಹ್ಮ್ ಓಕೆ, ಹಾಂ, ಓಕೆ, ಹಾಂ
ಇದ್ರ ಹ್ಯಾಂಡಲ್ಗೂ ಸೈಡ್ ಅಲ್ಲಿ ಗ್ರಿಪ್ ಬರುತ್ತೆ. ಹಿಡ್ಕೊಳ್ಳೋಕೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ. ಆಮೇಲೆ ಇನ್ಸ್ಟಾಲ್ ಮಾಡೋದು ಇನ್ಸ್ಪಾನರ್ ಎಲ್ಲ ಇದರಲ್ಲೇ ಕೊಟ್ಟಿರ್ತಾರೆ.
ಹಾಂ, ಓಕೆ, ಮಾಡ್ಕೊಳ್ಬೋದು, ಫಿಟ್ ಮಾಡ್ಕೊಳ್ಬೋದು.
ನೀವು ಮನೆಯಲ್ಲಿ ಬೇಕಾದ್ರೆ ಮಾಡ್ಬೋದು, ಫಿಟ್ ಮಾಡ್ಬೋದು.
ಸರ್, ಏನು ಪ್ರೈಸ್ ಆಗುತ್ತೆ ಬ್ರಾಸ್?
ಬ್ರಾಸ್ ಮೇಡಮ್ ಎರಡು ಸೈಜ್ ಬರುತ್ತೆ.
ಹ್ಮ್
ಸ್ಮಾಲ್ ಸೈಜ್ ಬಂದು ನಿಮಗೆ 3695 ಆಗುತ್ತೆ.
ಹ್ಮ್ ಹ್ಮ್ ಓಕೆ
ಬಿಗ್ ಸೈಜು 4295 ಸಿಗುತ್ತೆ.
ಓಕೆ, ಹಾಂ. ಸರ್, ಏನು ಸರ್ ಇದು? ENDURA Pro.
ಇದು madam Prestige Endura Pro 1000 watt mixer ಬರುತ್ತೆ.
ಹ್ಮ್ ಹ್ಮ್
ಇದು ಮಲ್ಟಿ ಯೂಸಸ್ ಇದೆ ಇದರಲ್ಲಿ ನಿಮಗೆ. ಇದು ರೆಗ್ಯುಲರ್ ಆಗಿ ನಿಮಗೆ 1 2 3 ಜಾರ್ ಬರುತ್ತೆ.
ಹಾಂ,
ಆಮೇಲೆ ಎಕ್ಸ್ಟ್ರಾ ಒಂದು ಫುಡ್ ಪ್ರೊಸೆಸರ್ ಜಾರ್ ಬರುತ್ತೆ. ನಿಮ್ಗೆ ಬೇಕಾದ್ರೆ ಹಾಕೋಬಹುದು, ಬೇಡ ಅಂದ್ರೆ ರಿಮೂವ್ ಮಾಡಿ ಇಡ್ಬೋದು.
ಓಕೆ. ಹ್ಮ್
ಅದರಲ್ಲಿ ನಿಮಗೆ ವೆಜಿಟೇಬಲ್ ಕಟ್ ಮಾಡೋಕ್ಕೂ ಆಗತ್ತೆ, ಹಿಟ್ ಕಲ್ಸಕ್ಕೂ ಆಗತ್ತೆ, ಕ್ಯಾರೆಟ್ ತುರಿಯೋಕ್ಕೂ ಆಗತ್ತೆ, ಗ್ರೇಟಿಂಗ್ ಮಾಡೋಕ್ಕೂ ಆಗತ್ತೆ, all in one use ಆಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ okay
ಆಮೇಲೆ ಮೋಸಂಬಿ ಜ್ಯೂಸ್ ಮಾಡ್ಬೇಕು, ಅದನ್ನು ಮಾಡ್ಬೋದು ಕೂಡ.
ಓಕೆ. ಹ್ಮ್
ಇನ್ನೊಂದು ಸ್ಮಾಲ್ ಜಾರ್ ಪೌಡರ್ ಜಾರ್ ಬರುತ್ತಲ್ವಾ, ಅದು ಏನಾದ್ರು ಮಸಾಲೆ ಡ್ರೈ ಮಸಾಲೆ ಇದು ಮಾಡ್ಬೇಕಾದ್ರೆ ಪೌಡರ್ ಮಾಡ್ಬೇಕಾದ್ರೆ ಮಾಡ್ಬೋದು.
ಪೌಡರ್ ಜಾರ್. ಓಕೆ. ಹ್ಮ್ ಓಕೆ.
ಇನ್ನೊಂದು ಜ್ಯೂಸ್ ಜಾರ್ ಬರುತ್ತೆ.
ಓ,
ಜ್ಯೂಸ್ ಜಾರ್ ಅಲ್ಲಿ ಇಲ್ಲಿ ನಾಜಲ್ ಬರುತ್ತೆ.
ಹಾಂ ಹಾಂ, ಓಕೆ,
ಸೊ ನೀವು ಇನ್ಸ್ಟೆಂಟ್ ತಗೋಬಹುದು. ರನ್ನಿಂಗ್ ಅಲ್ಲಿ ಬೇಕಾದ್ರೆ ನಿಮಗೆ ಜಾಸ್ತಿ ಜ್ಯೂಸ್ ಮಾಡ್ಬೇಕಾದ್ರೆ ರನ್ನಿಂಗ್ ಅಲ್ಲಿ ಆನ್ ಮಾಡಿ ಇದು ಓಪನ್ ಮಾಡಿಬಿಟ್ರೆ, ಪಾತ್ರೆ ಇಟ್ಬಿಟ್ರೆ ರನ್ನಿಂಗ್ ಅಲ್ಲಿ ನೀವು ಜ್ಯೂಸ್ ಬೇಕಾದ್ರೆ ತಗೋಬಹುದು.
ಹಾಂ, ಓಕೆ.
ಆಮೇಲೆ ಮೋಟರ್ ಬಂದ್ಬಿಟ್ಟು 1000 what capacity ಇದೆ, 1000 ವಾಟ್ಸ್ ಇದೆ.
1000 ವ್ಯಾಟ್ಸ್ ಇದೆ. ಓಕೆ. ಹ್ಮ್
ಸೊ ಲೋಡ್ ಕೆಪಾಸಿಟಿ ಎಲ್ಲ ಜಾಸ್ತಿ ಇರುತ್ತೆ.
ಹಾಂ
ಆಮೇಲೆ 5 ಇಯರ್ ಮೋಟರ್ ವಾರಂಟಿ ಇರುತ್ತೆ ಇದಕ್ಕೆ.
ಹಾಂ ಹಾಂ,
ಮೋಟರ್ ಎಲ್ಲ ವಾರಂಟಿ 5 ಇಯರ್ ಇರುತ್ತೆ.
5 ಇಯರ್ಸ್ ಇರುತ್ತೆ.
ಲೈಫ್ ಟೈಮ್ ಫ್ರೀ ಸರ್ವಿಸ್ ಇದೆ.
Life time free service. Okay sir, ಒಂದು 15 ಕೆಲಸ ಮಾಡುತ್ತಲ್ಲ ಒಂದು ಮಿಕ್ಸಿ?
ಹಾ ಮೇಡಮ್, ಹಾ ಮೇಡಮ್, ಒಂದ್ ಮಿಕ್ಸಿಲಿ 15 ಕೆಲಸ ಆರಾಮಾಗಿ ಆಗತ್ತೆ.
ಹಾಂ ಹಾಂ, ಓಕೆ.
ಇದು ನೋಡಿ
ಹಾಂ,
ನೋಡಿ, ಇದು ಎಲ್ಲ ಬರುತ್ತೆ ಇದ್ರಲ್ಲೇ.
ಇಷ್ಟು ಕೆಲಸ ಆಗುತ್ತೆ. ಹಾಂ, ಓಕೆ.
ಹಾ ಮೇಡಮ್, ಇದ್ರಲ್ಲೇ ಬ್ಲೇಡು ಯಾವ ತರ ಯಾವ ರೀತಿ ಇದನ್ನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ ನೋಡಿ.
ಹ್ಮ್ ಓಕೆ, ಹಾಂ, ಹ್ಮ್ ಹ್ಮ್
Motor capacity, blade, jar quality, vegetable chopping, grating ಎಲ್ಲ ಇದೆ.
okay. ಹ್ಮ್ ಹ್ಮ್ ಓಕೆ, ಓಪನ್ ಮಾಡಿ ಸರ್, ನೋಡೋಣ ಯಾವ ಥರ ಇದೆ ಅಂತ.
ಹಾ, ಜಸ್ಟ್ ನೋಡಿ ಮೇಡಮ್,
ಹಾಂ,
ಇದು ನೋಡಿ ಮಿಕ್ಸರ್ ಬರುತ್ತೆ ಮೇಡಮ್.
ಸ್ಟೀಲ್ ಬಾಡಿನ ಇದೆಲ್ಲ?
ಹಾ, ಔಟ್ ಸೈಡ್ ಫುಲ್ ಬಾಡಿ ಎಲ್ಲ ಪ್ಲಾಸ್ಟಿಕ್ ಬರುತ್ತೆ, ಮೇಲೆ ಸ್ಟೀಲ್ ಬರುತ್ತೆ.
ಪ್ಲಾಸ್ಟಿಕ್ ಬರುತ್ತೆ. ಹಾಂ ಹಾಂ, ಮೇಂಟೆನೆನ್ಸ್ ಸುಲಭ ಈ ಥರ ಇದ್ರಲ್ಲ.
ಇದು ನೋಡಿ ಮೇಡಮ್. ಹಾ ಮೇಡಮ್, ಇದು ಇಟ್ಕೊಳ್ಳೋ ಗ್ರಿಪ್ ಚೆನ್ನಾಗಿದೆ.
ಹ್ಮ್
ಆಮೇಲೆ ಲುಕ್ ನ್ಯೂ ಟೈಪ್ ಇದೆ.
ನ್ಯೂ ಟೈಪ್ ಇದೆ, ಹೌದು.
ಹಾ, ನ್ಯೂ ಟೈಪ್ ಲುಕ್ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಗ್ರಿಪ್ಪರ್ ಎಲ್ಲ ಮೇಲ್ಗಡೆ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಆಪರೇಟ್ ಮಾಡೋದು 1 2 3 ಸ್ಪೀಡು ಕಂಟ್ರೋಲ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್ ಓಕೆ, ಹಾಂ, ಹ್ಮ್
ಸ್ಪೀಡ್ ಕಂಟ್ರೋಲ್ 1 2 3 ಇರುತ್ತೆ. ಆಮೇಲೆ ಇಲ್ಲಿ ಮೇಲ್ಗಡೆ ಬಾಡಿನೂ ನೋಡಿ ಎಕ್ಸ್ಪೆನ್ಸಿವ್ ಇದೆ, ನ್ಯೂ ಟೈಪು.
ಹಾಂ, ಚೆನ್ನಾಗಿದೆ.
ನಮ್ ಲಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ, ಹಾಂ,
ಇದ್ರದ್ದು ಜಾರ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಜಾರ್ ಕ್ವಾಲಿಟಿ ಅವರು.
ಹ್ಮ್
ಇದು ನೋಡಿ, ಇದು ಮಲ್ಟಿ ಜಾರ್ ಬರುತ್ತೆ.
ಹ್ಮ್ ಇದು ಆಟ ನೀಡರ ಮೂಸಂಬಿ ಜ್ಯೂಸರು ಎಲ್ಲ ಆಗುತ್ತೆ.
ಹಾ, ಇದರಲ್ಲಿ ಅಲಾನು ಆಗುತ್ತೆ. ಇದು ಒಂದ್ ಜಾರಲ್ಲಿ ಫುಡ್ ಪ್ರೊಸೆಸ್ ಜಾರ್ ಇರುತ್ತಲ್ವಾ, ಸೊ ಎಲ್ಲ ಯೂಸ್ ಆಗುತ್ತೆ ಇದರಲ್ಲಿ ನಿಮ್ಗೆ.
ಹಾಂ, ಓಕೆ. ಹ್ಮ್
ಇದು ನಿಮ್ಗೆ ಎಲ್ಲ ಫಿಕ್ಸ್ ಮಾಡ್ಕೊಡ್ತೀನಿ ನೋಡಿ, ತೋರಿಸ್ತೀನಿ.
ಹ್ಮ್
ಇದು ನೋಡಿ ಮ್ಯಾಮ್, ಇದು ಕೆಳಗಡೆ ಒಂದು ಬೇಸ್ ಬರುತ್ತೆ, ಇದ್ರ ಮೇಲೆ ಇದು ಫಿಕ್ಸ್ ಆಗುತ್ತೆ.
ಹಾಂ, ಓಕೆ, ಫಿಕ್ಸ್ ಆಗುತ್ತೆ. ಹಾಂ, ಹ್ಮ್ ಹ್ಮ್ ಹಾಂ, ಓಕೆ,
ಇದು ಇದ್ರ ಮೇಲೆ ಫಿಕ್ಸ್ ಮಾಡ್ಕೊಡ್ತೀನಿ. ಫಿಕ್ಸ್ ಮಾಡಿಬಿಟ್ರೆ ಈ ತರ ನೋಡಿ ಲಾಕಿಂಗ್ ಆಗುತ್ತೆ. ಇದು ಲಾಕ್ ಆಗೋಯ್ತು. ಜಸ್ಟ್ ಇದು ಮಿಕ್ಸ್ ಮೇಲೆ ಹಾಕೋಬಹುದು ಇದು ಅಷ್ಟೇ.
ಹಾಂ, ಓಕೆ.
ಇದು ಲಾಕಿಂಗ್ ಆಗೋಯ್ತು.
ಹ್ಮ್ ಓಕೆ, ಮೂಸಂಬಿಗೆ.
ಇದು ಇರೋದು ಮೋಸಂಬಿ ಜ್ಯೂಸ್ ಮಾಡೋದು. ಇದು ನೋಡಿ,
ಹ್ಮ್
ಇದು ಮೋಸಂಬಿ ಜ್ಯೂಸ್ ಮಾಡೋದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಜಸ್ಟ್ ಇದೆ ಅಲ್ವಾ, ಇದು ಇದ್ರ ಮೇಲೆ ಹಾಕ್ಬಿಟ್ರೆ, ಲಾಕಿಂಗ್ ಮಾಡಿದ್ರೆ ಇದು ಮೋಸಂಬಿಗೆ ಇರೋದು.
ಓಕೆ.
ಇದು ಹಿಂಗೆ ಇಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ರೆ ಜಸ್ಟ್ ಹಂಗೆ ಮೋಸಂಬಿ ಇಟ್ಟಿದ್ರೆ ಜ್ಯೂಸ್ ಫಿಲ್ಟರ್ ಆಗಿ ಕೆಳಗಡೆ ಹೋಗುತ್ತೆ.
ಹ್ಮ್ ಹ್ಮ್ ಕೆಳಗಡೆ ಕಲೆಕ್ಟ್ ಆಗುತ್ತೆ. ಹಾಂ,
ಇದು ಇರೋದು ಜ್ಯೂಸ್ಗೋಸ್ಕರ ಒಂದು ಆಪರೇಟರ್ ಇದೆ.
ಓಕೆ.
ಇದು ಇರೋದು, ಇದು ಹಿಟ್ ಕಲ್ಸೋದು ಬರುತ್ತೆ, ಆಟ ನೀಡ್ರು.
ಹಿಟ್ ಆಟ ನೀಡರು. ಓಕೆ.
ಇದು ನೋಡಿ, ಜಸ್ಟ್ ಹಿಂಗೆ ಹಾಕ್ಬಿಟ್ರೆ ಕ್ಲೋಸಿಂಗ್ ಲಿಡ್ ಇರುತ್ತೆ.
ಹ್ಮ್ ಹ್ಮ್
ಹಿಟ್ಟು ಮೇಲೆ ಇದೆಲ್ಲ ಲಿಡ್ ಹಾಕ್ಬಿಟ್ರೆ
ಇದು ಅಟ್ ಎ ಟೈಮ್ ಒಂದ್ಸಲಿಗೆ ಎಷ್ಟು ಹಿಟ್ಟು ಕಲಿಸ್ಕೋಬಹುದು? ಒಂದು ಅರ್ಧ ಕೆಜಿನ 1 ಕೆಜಿನ?
ಅರ್ಧ ಕೆಜಿ ಆರಾಮ ಕಲ್ಸ್ಬೋದು.
ಅರ್ಧ ಕೆಜಿ ಕಲಸುತ್ತೆ.
ಹಾ, ಅರ್ಧ ಕೆಜಿ ಆರಾಮ ಕಲ್ಸ್ಬೋದು.
ಹ್ಮ್ ಇದು ಟೈಮಿಂಗ್ಸ್ ಇದೆಯಾ?
ಇಲ್ಲ, ಬೇಕಾದ್ರೆ ಕಂಟಿನ್ಯೂ ರನ್ನಿಂಗ್ ಒನ್ ಅವರ್ ವರೆಗೂ ರನ್ನಿಂಗ್ ಮಾಡ್ಬೋದು.
ರನ್ನಿಂಗ್ ಮಾಡ್ಕೊಳ್ಬೋದು ಅಲ್ಲ? ಇವಾಗ ಹಿಟ್ಟು ಕಲ್ಸೋದಕ್ಕೆ ಇಷ್ಟು ಟೈಮ್ ಅಂತ ಫಿಕ್ಸ್ ಮಾಡ್ಕೊಳ್ಬೇಕಾ?
ಹಾ, ಇಲ್ಲ, ಅದರಲ್ಲೇ ಏನಿಲ್ಲ. ಅದು ನಿಮ್ಗೆ ಜಸ್ಟ್ ನಿಮ್ಗೆ ಯಾವ ತರ ಬೇಕು ಆ ತರ ಇದು ಮಾಡ್ಬೋದು.
ಆ ಥರ ಏನಿಲ್ಲ. ನಮಗೆ ಗೊತ್ತಾಗತ್ತಲ್ಲ ಹಿಟ್ಟು ಗಟ್ಟಿ ಆಗ್ತಿದ್ದಂಗೆ ನಾವು ಬೇಕಾದ್ರೆ ಆಫ್ ಮಾಡ್ಕೊಳ್ಬೋದು.
ಹಾ, ಅದು ಸ್ಪೀಡ್ ಗೊತ್ತಾಗ್ಬಿಡುತ್ತೆ.
ಹಾ ಹಾ
ಇದ್ರ ಮೇಲೆ ಇದು ಲಿಡ್ ಇರುತ್ತೆ, ಕ್ಲೋಸಿಂಗ್ ಲಿಡ್.
ಹಾ ಓಕೆ.
ಇದ್ರ ಲಿಡ್ ಬರುತ್ತೆ ಇದಕ್ಕೆಲ್ಲ. ಈ ಲಿಡ್ ಹಾಕ್ಬಿಟ್ರೆ ನೀವು ಇಲ್ಲಿ ಹಿಟ್ಟು ಹಾಕ್ಬಿಟ್ಬೇಕಾದ್ರೆ ನೀರ್ ಮೇಲ್ಗಡೆಯಿಂದಾನು ಹಾಕೋಬಹುದು.
ಹಾ, ನೀರು ಆಯಿಲ್ ಎಲ್ಲ ಹಾಕೋಬೋದು.
ಹಾ, ಹಾಕೋಬಹುದು.
ಹ್ಮ್
ಜಸ್ಟ್ ಪೂರ್ತಿ ಲಿಡ್ ಓಪನ್ ಮಾಡ್ಬೇಕು ಅಂತ ಏನಿಲ್ಲ, ಜಸ್ಟ್ ಇಲ್ಲಿಂದ ಡೈರೆಕ್ಟ್ಲಿ ನೀವು ಹಾಕೋಬಹುದು.
ಏನಿಲ್ಲ. ಹಾ ಹ್ಮ್ ಓಕೆ.
ಇದು ಮೇಲೆ ಕ್ಲೋಸಿಂಗ್ ಇದೆ, ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗ್ಬಿಡುತ್ತೆ.
ಹಾ ಓಕೆ
ಇದು ಇರೋದು ಹಿಟ್ ಕಲ್ಸಾಗೆ.
ಓಕೆ.
ಅದಕ್ಕೆ ಬೇರೆ ಆಪರೇಟ್ ಇದು ನೋಡಿ, ಇದು ಕಟರ್ ಬರುತ್ತೆ, ಇದು ಚಿಪ್ಸ್ ಮಾಡೋದು, ಕ್ಯಾರೆಟ್ ಅದೆಲ್ಲ ಮಾಡೋದಕ್ಕೆ ಇದನ್ನು ಬರುತ್ತೆ.
ಹ್ಮ್ ಕಟರ್. ಹ್ಮ್ ಕ್ಯಾರೆಟ್. ಹ್ಮ್
ಇದು ಇದ್ರ ಮೇಲೆ ಹಿಂಗ್ ಜಸ್ಟ್ ಫಿಕ್ಸ್ ಆಗುತ್ತೆ.
ಹ್ಮ್ ಹ್ಮ್
ಹಾಕ್ಬಿಟ್ರೆ ಇಲ್ಲಿ ಹಾಕ್ಬಿಟ್ರೆ ನೀವು ಮೇಲೆಯಿಂದಾನೆ ಹಾಕ್ಬೇಕು. ಸೊ ಕೈಗೆ ನಮ್ಗೆ ಏನ್ ಟಚ್ ಆಗಲ್ಲ.
ಮೇಲ್ಗಡೆಯಿಂದ ಹಾಕ್ಬೇಕು. ಟಚ್. ಹಾ ಹಾ ಓಕೆ ಸರ್, ಇವಾಗ ಇದು ವೆಜಿಟೇಬಲ್ ಕಟರ್ ಅಂತ ಹೇಳಿರಲ್ಲ, ಏನೇನು ಕಟ್ ಮಾಡ್ಕೊಳ್ಬೋದು?
ಇಲ್ಲಿಂದ ಡೈರೆಕ್ಟ್ ಹಾಕ್ಬಿಟ್ರೆ ಕಟಿಂಗ್ ಆಗಿ ಅದ್ರಲ್ಲಿ ಬೀಳ್ತಾ ಇರುತ್ತೆ, ಅದೂನು ಇರುತ್ತೆ.
ಈರುಳ್ಳಿ ಎಲ್ಲ ಎಲ್ಲ ಆಗುತ್ತೆ.
ವೆಜಿಟೇಬಲ್ ಅಲ್ಲಿ ಈರುಳ್ಳಿ, ಟೊಮೆಟೊ ಎಲ್ಲಾನು ಆಗುತ್ತೆ. ಯಾವ್ದು ವೆಜಿಟೇಬಲ್ ಇನ್ನೊಂದು ಬ್ಲೇಡ್ ಬರುತ್ತೆ,
ಕ್ಯಾಬೇಜ್ ಇರ್ಬೋದು, ಕ್ಯಾಪ್ಸಿಕಮ್ ಎಲ್ಲ ಮಾಡ್ಕೊಳ್ಬೋದು. ಹ್ಮ್ ಹ್ಮ್
ಮಾಡ್ಬೋದು. ಇದು ನೋಡಿ, ವೆಜಿಟೇಬಲ್ ಬ್ಲೇಡ್ ಬರುತ್ತಲ್ವಾ, ಅದು ಬಂದ್ಬಿಟ್ಟು ಈ ತರ ಬರುತ್ತೆ ನೋಡಿ.
ಹಾ ಹಾ ಹಾ
ಇದು ಬರುತ್ತೆ, ತುಂಬಾ ಚೆನ್ನಾಗಿ ಶಾರ್ಪ್ನೆಸ್ ಬರುತ್ತೆ. ಇದು ನೋಡಿ, ಬ್ಲೇಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ ಓಕೆ. ಹ್ಮ್ ಹ್ಮ್
304 ಗೇಜ್ ಬರುತ್ತೆ ಸ್ಟೀಲ್ದು.
ಹ್ಮ್
ತುಂಬಾ ಹೈ ಮತ್ತೆ ಶಾರ್ಪ್ನೆಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಓಕೆ.
ಎಷ್ಟು ವರ್ಷ ನೀವು ಯೂಸ್ ಮಾಡಿದ್ರೆ ಮಂಡ ಆಗಲ್ಲ, ಏನಿಲ್ಲ.
ಹ್ಮ್
ಇದು ನೋಡಿ, ಜಸ್ಟ್ ಹಿಂಗ್ ಫಿಕ್ಸ್ ಮಾಡಿಬಿಟ್ರೆ ಇದರಲ್ಲಿ ನಿಮ್ಗೆ ಆನಿಯನ್, ಟೊಮೆಟೊ ಇದೆ, ಒಂದು 2 ಪೀಸ್ ಮಾಡಿ ಹಾಕೋಬಹುದು.
ಹ್ಮ್ ಓಕೆ.
ಆಮೇಲೆ ಇಲ್ಲಿ ಹಾಕಿ ಕ್ಲೋಸ್ ಮಾಡಿದ್ರೆ ಆಟೋಮೆಟಿಕ್ ಮಿಕ್ಸಿ 1 2 3 ಸ್ಪೀಡ್ ಅಲ್ಲಿ ಹಾಕಿದ್ರೆ ಚಾಪ್ ಆಗುತ್ತೆ, ಚಿಕ್ಕ ಚಿಕ್ಕ ಪೀಸ್ ಚಾಪ್ ಆಗುತ್ತೆ ಆ ತರ.
ಹ್ಮ್ ಓಕೆ ಓಕೆ. ಹಾ
ಇದು ನೋಡಿ, ಇದು ಬಂದು ಜ್ಯೂಸ್ ಜಾರ್ ಇರುತ್ತೆ, ವಿತ್ ಫಿಲ್ಟರ್ ಇರುತ್ತೆ.
ಹ್ಮ್ ಜ್ಯೂಸ್ ಜಾರು. ಹ್ಮ್ ಹಾ
ಇದ್ರಲ್ಲಿ ಡೈರೆಕ್ಟ್ ನೀವು ತಗೋಬಹುದು ಜ್ಯೂಸ್.
ಓಕೆ.
ರನ್ನಿಂಗ್ ಅಲ್ಲಿ ಬೇಕಾದ್ರೆ ಪಾತ್ರೆ ಇಟ್ಬಿಟ್ರೆ ಜ್ಯೂಸ್ ತಗೋಬಹುದು, ಅದನ್ನು ಆಪ್ಷನ್ಸ್ ಅದ್ರಲ್ಲೇ ಇರುತ್ತೆ.
ಹಾ ಓಕೆ, ಫಿಲ್ಟರ್ ಆಗಿ ಈಚೆ ಬರುತ್ತೆ.
ಈಚೆ ಬರುತ್ತೆ, ನೀವು ಮತ್ತೆ ಫಿಲ್ಟರ್ ಮಾಡೋದು ಬೇಕಾಗಿಲ್ಲ.
ಹ್ಮ್ ಹಾ ಓಕೆ.
ಇದು ಮಸಾಲೆ ಜಾರ್ ಬರುತ್ತೆ ನೋಡಿ.
ಹ್ಮ್
ಡ್ರೈ ಮಸಾಲೆ ಯಾವ್ದಾರ ಮಾಡ್ಬೇಕಾದ್ರೆ ಜೀರಿಗೆ, ಮೆಣಸು ಅದೆಲ್ಲ ಮಸಾಲೆ ಇದು ಡ್ರೈ ಇದು ಮಾಡ್ಬೇಕಾದ್ರೆ ಪೌಡರ್ ಮಾಡಕ್ಕೆ ಇದು ಇರುತ್ತೆ.
ಹಾ ಓಕೆ ಸರ್, ಇದು ಒಂದು ಸ್ಪೂನ್ ಮೆಣಸು ಪುಡಿ ಮಾಡ್ಕೋಬೇಕು ಅಂದ್ರೆ ಮಾಡ್ಬೋದಾ?
ಮಾಡ್ಬೋದು.
ಒಂದು ಸ್ಪೂನ್ ಮಾಡ್ಬೋದು.
4 ಬ್ಲೇಡ್ ಬರುತ್ತೆ, ಫಾಸ್ಟ್ ಗ್ರೈಂಡಿಂಗ್ ಇರುತ್ತೆ, ಅದೆಲ್ಲ ತುಂಬಾ ಚೆನ್ನಾಗಿ.
ಹಾ ಓಕೆ.
ಇದು ಮೆಜರಿಂಗ್ ಕೊಟ್ಟಿರ್ತಾರೆ ನೋಡಿ ಮೆಜರಿಂಗ್ ಕೊಟ್ಟಿರ್ತಾರೆ.
ಮೆಜರಿಂಗ್ ಕೊಟ್ಟಿರ್ತಾರಾ? ಹಾ ಓಕೆ. ಹ್ಮ್
ಮೆಜರ್ಮೆಂಟ್ ಎಷ್ಟು ಬೇಕಾದ್ರೆ ಅಷ್ಟು ಮಾಡ್ಬೇಕು, ಅದನ್ನು ಮಾಡ್ಬೋದು.
ಹ್ಮ್
ಆಮೇಲೆ ಇದು ನೋಡಿ, ಕ್ಯಾರೆಟ್ ತುರಿಯೋದು ಇದು ಬರುತ್ತೆ ನೋಡಿ ಮ್ಯಾಮ್.
ಹಾ, ಗ್ರೇಟರ್ ಕೂಡ ಸಿಗುತ್ತೆ ಸರ್.
ಈ ಬ್ಲೇಡ್ ಬರುತ್ತೆ, ಗ್ರೇಟ್ರು ಸೇಮ್ ಜಸ್ಟ್ ಅದೇ ನೋಡಿ.
ಗ್ರೇಟರ್ ಹೆಂಗ್ ಫಿಕ್ಸ್ ಮಾಡೋದು ತೋರಿಸಿ.
ಇದು ಲಿಡ್ ಇದಲ್ವಾ, ಜಸ್ಟ್ ಓಪನ್ ಮಾಡೋದು, ಇದ್ರ ಮೇಲೆ ಫಿಕ್ಸ್ ಮಾಡೋದು ಮ್ಯಾಮ್ ಜಸ್ಟ್.
ಹಾ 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 ಸ್ವಲ್ಪ ಕ್ಯಾರೆಟ್ ಹಾರ್ಡ್ ಇರೋದ್ರಿಂದ ನಮ್ಗೆ ಕೈನಲ್ಲಿ ತುರಿಯೋದು ತುಂಬಾನೇ ಕಷ್ಟ ಅನ್ಸ್ಬಿಡುತ್ತೆ.
ಹಾ, ಕ್ಯಾರೆಟ್ ತುಂಬಾ ಹಾರ್ಡ್ ಇರುತ್ತಲ್ವಾ.
ಹ್ಮ್
ಆಮೇಲೆ ಇದ್ರಲ್ಲಿ ನೀವು ಹಂಗೆ ಹಿಡ್ಕೊಳ್ಳೋದೇನಿಲ್ಲ, ಇದ್ರ ಮೇಲೆ ಲಿಡ್ ಇದೆ.
ಲಿಡ್ ಇದೆ. ಹಾ, ಇಲ್ಲಿಂದ ಕ್ಯಾರೆಟ್ ಹಾಕೋದು.
ಹಾ, ಕ್ಲೋಸ್ ಮಾಡಿ ಇಟ್ಟಿದ್ರೆ ಇಲ್ಲಿ ಮೇಲೆಯಿಂದ ಹಾಕ್ಬೇಕು.
ಹ್ಮ್
ಜಸ್ಟ್ ಅದ್ರಲ್ಲಿ ಹಾಕ್ಬಿಟ್ಟು ಒಂದು ಪ್ರೆಸ್ ಮಾಡಿದ್ರೆ ಸಾಕು. ಪ್ರೆಸ್ ಮಾಡಿದ್ರೆ
ಈಗ ಹಲ್ವಾ ಮಾಡ್ಬೇಕಾದ್ರೆ ನಾವು 1 ಕೆಜಿ ಗಟ್ಲೆ ತುರಿತೀವಿ, ತುಂಬಾ ಶೋಲ್ಡರ್ ಪೈನ್ ಬರುತ್ತೆ ಲೇಡೀಸ್ಗೆಲ್ಲ.
ಹಾ ಮೇಡಮ್,
ಸೊ ಅಂತ ಟೈಮಲ್ಲಿ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ.
ತುಂಬಾ ಉಪಯೋಗ ಆಗತ್ತೆ. ಅದೆಲ್ಲ ತುಂಬಾ
ಹಾ, ತುಂಬಾ ಚೆನ್ನಾಗಿದೆ.
ಹಾಂ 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 ಹಾಂ
ಆಮೇಲೆ ಮೋಟರ್ ಕೆಪಾಸಿಟಿ ಜಾಸ್ತಿ ಇದೆ. ಸೊ ಜಾಸ್ತಿ ನೀವು ಹಾಕೊಂಡ್ರೆ ಅದು ಆಫ್ ಆಗೋದು ಅದೆಲ್ಲ ಏನಿಲ್ಲ.
ಹಾಂ ಹಾಂ
ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಇದು ನೋಡಿ, ಇನ್ನೊಂದು ಈ ಶೇಪು ಬರುತ್ತೆ ನೋಡಿ.
ಇದೇನಿದು?
ಇದನ್ನು ಕ್ಯಾರೆಟ್ ತರ ಸೇಮ್ ಬೇರೆ ಬೇರೆ ಶೇಪ್ ಏನಾದ್ರು ಮಾಡ್ಬೇಕಾದ್ರೆ ಅದನ್ನು ಮಾಡ್ಬೋದು.
ಹಾಂ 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 ಓಕೆ.
ಅದನ್ನು ಇದೆ ಇದ್ರಲ್ಲಿ ಆಪ್ಷನ್ಸ್.
ಇದು ಮೋಸ್ಟ್ಲಿ ಈ ಆಲೂಗಡ್ಡೆ ಎಲ್ಲ ಮಾಡ್ಕೊಳ್ತೀಯಲ್ಲ ಫಿಂಗರ್ ಚಿಪ್ಸ್ ಮಾಡಕ್ಕೆ, ಅದಕ್ಕೆ ಯೂಸ್ ಆಗತ್ತೆನಾ ಇದು?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಞೂ ಹ್ಞೂ
ಇದು ರೆಗ್ಯುಲರ್ ಚಟ್ನಿ ಜಾರ್ ಇದೆ. ಇದು ನೋಡಿ, ಚಟ್ನಿ ಜಾರ್ ಕೂಡ ಇದೆ.
ಹಾಂ ಚಟ್ನಿ ಜಾರ್.
ಇದು ಚಟ್ನಿ ಜಾರು ಲಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾಂ ಓಕೆ.
ಬೇಗ ಓಪನ್ ಆಗಲ್ಲ, ಯಾಕಂದ್ರೆ ರನ್ನಿಂಗ್ ಅಲ್ಲಿ ಕೆಲವು ಟೈಮ್ ನಾವು ಕೈ ಬಿಟ್ರೇನು ಓಪನ್ ಆಗಲ್ಲ.
ಹ್ಞೂ ಹ್ಞೂ ಓಕೆ.
ಲಾಕಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಬ್ಯಾಕ್ ಸೈಡ್ ಕಪ್ಲರ್ ತುಂಬಾ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ದಾರೆ.
ಹ್ಞೂ ಓಕೆ.
ಇಲ್ಲಿ ಗ್ರಿಪ್ಪರ್ ಎಕ್ಸ್ಟ್ರಾ ಇರುತ್ತೆ, ಸೊ ಬೇಗ ಕಟ್ ಆಗಲ್ಲ, ಒಳ್ಳೆ ಕ್ವಾಲಿಟಿ ಇದು ಇರುತ್ತೆ.
ಹ್ಞೂ
ಇದರಲ್ಲಿ ರೆಗ್ಯುಲರ್ ಜಾರ್ ನಿಮ್ಗೆ 3 ಜಾರ್ ಸಿಗುತ್ತೆ.
ಹಾಂ ಹ್ಞೂ ಪೌಡರ್ ಮಾಡ್ಕೊಳ್ಳೋಕ್ಕೆ
ಇದು ಮಿಡಲ್ ಜಾರ್ ಸಿಗುತ್ತೆ. ವೇಟ್ ಅಂಡ್ ಟ್ರೇ ಎರಡು ಆಗತ್ತೆ.
ಎರಡು ಆಗುತ್ತೆ.
ಇದು ಮಿಡಲ್ ಜಾರ್ ಇದೆ, ಇದು ಬಂದು ಬಿಗ್ ಜಾರ್ ಇದೆ.
ಹ್ಞೂ Big jar. Okay.
ಇದೂನು ಇದೆ ನಿಮ್ಗೆ ವಿತ್ ಅನ್ಬ್ರೇಕಬಲ್ ಲಿಡ್ ಬರುತ್ತೆ.
ಹ್ಞೂ
ಇದಕ್ಕೆಲ್ಲ ಅನ್ಬ್ರೇಕಬಲ್ ವೈಟ್ ಕಲರ್ ಲಿಡ್ ಬರುತ್ತೆ.
ಹಾಂ ಹ್ಞೂ
ಸೊ ಪೌಡರ್ ಆಗಿದೆ ಆಗಿಲ್ಲ ಅಂತ ಅದನ್ನು ನಿಮ್ಗೆ ಮೇಲಿಂದಾನು ಕಾಣುತ್ತೆ.
ಓಕೆ. ಹಾಂ
ಆಮೇಲೆ ಕೈ ಜಾರ್ ಬಿದ್ರೂ ಹೊಡೆಯಲ್ಲ, ಅನ್ಬ್ರೇಕಬಲ್ ಇರುತ್ತೆ.
ಓಕೆ.
ಅದು ಎಲ್ಲ ಆಪ್ಷನ್ಸ್ ಅದರಲ್ಲೇ ಇರುತ್ತೆ.
ಹ್ಞೂ ಸರ್, ಒಟ್ಟಿದ್ರಲ್ಲಿ ನಾವು 12 ಕೆಲಸ ಮಾಡ್ಕೊಳ್ಬೋದು ಒಟ್ಟಿಗೆ.
ಹಾ ಮೇಡಮ್, ಒನ್ ಮಿಕ್ಸರ್ ಅಲ್ಲಿ.
ಹ್ಞೂ ಒಂದು ಮಿಕ್ಸರಲ್ಲಿ.
ಆಮೇಲೆ ಮೊದಲೇ ಬರೋದು ಫುಡ್ ಪ್ರೊಸೆಸರ್ ಅಲ್ಲಿ ಎಲ್ಲ ಅಟ್ಯಾಚ್ಮೆಂಟ್ ಇರ್ತಾ ಇತ್ತು.
ಹಾಂ
ನಾವು ಒನ್ ಆನ್ ಮಾಡ್ಬೇಕಾದ್ರೆ ಇನ್ನೊಂದು ಪಕ್ಕದಲ್ಲಿ ಆನ್ ಆಗೋದು.
ಹಾಂ ಆ ಥರ ಇಲ್ಲ.
ಇದರಲ್ಲಿ ಆ ತರ ಇಲ್ಲ. ನಿಮ್ಗೆ ಆನ್ ಮಾಡಂಗಿದ್ರೆ ಬಂದ್ ಮಾಡಿ, ಇಲ್ಲ ಅಂದ್ರೆ ರಿಮೂವ್ ಮಾಡಿ ನಾರ್ಮಲ್ ಮಿಕ್ಸಿ ತರ ಯೂಸ್ ಮಾಡಬಹುದು.
ಹ್ಞೂ ಹಾಂ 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 ಸರ್, ಏನು ಪ್ರೈಸ್ ಆಗುತ್ತೆ ಇದು?
ಅದನ್ನು ಆಪ್ಷನ್ ಕೂಡ ಇದರಲ್ಲೇ ಇರುತ್ತೆ. ಇದು ಮೇಡಮ್ ₹13,995 ರೇಟ್ ಇದೆ.
ಓಕೆ.
ಇವಾಗ ನಿಮ್ಗೆ ಸಿಗೋದು 30% ಆಫರ್ ಅಲ್ಲಿ.
30% ಅಂದ್ರೆ? ಹಾಂ ಹಾಂ
30% ಆಫರ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಇದರಲ್ಲೇ ಇದು ಬಂದ್ಬಿಟ್ಟು 12 ಆಪ್ಷನ್ಸ್ ತರ ಇದೆ.
ಹ್ಞೂ ಓಕೆ.
ಇದರಲ್ಲಿ ಇನ್ನೂ 3 ಮಾಡಲ್ ಇದೆ ಮೇಡಮ್.
ಇನ್ನ 3 ಮಾಡಲ್ ಇದೆಯಾ?
ಇನ್ನೊಂದು 3 ಮಾಡಲ್. ಇದು ವೆಜಿಟೇಬಲ್ ಚಾಪರ್ ಅಲ್ಲಿ ಬರಲ್ಲ, ಅದು ಇನ್ನೂ ಲೋ ಪ್ರೈಸ್ ಆಗುತ್ತೆ.
ಹಾಂ ಓಕೆ.
ಇನ್ನೊಂದು 3 ಜಾರ್ ರೆಗ್ಯುಲರ್ ಮಾಮೂಲಿ 3 ಜಾರ್ ಬರುತ್ತೆ, ಅದೂನು ಇದೆ.
ಹ್ಞೂ ಹ್ಞೂ
ಇನ್ನೊಂದು 4 ಜಾರ್ ಬೇಕಾ, ಅದೂನು ಇದೆ. ಅದು ನಿಮ್ಗೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು 4.5 ಇಂದ ಸ್ಟಾರ್ಟಿಂಗ್ ಇದೆ.
ಹಾಂ ಓಕೆ. ಹಾಂ ಇದರಲ್ಲಿ ಕಲರ್ಸ್ ಒಂದೇನಾ?
4 ಪಾಯಿಂಟ್. ಹಾ ಮೇಡಮ್, ಕಲರ್ ಸೆಲೆಕ್ಷನ್ ಒಂದೇ ಇದೆ.
ಬ್ಲ್ಯಾಕ್ ಒಂದೇ, ಬ್ಲ್ಯಾಕ್ ಒಂದೇ. ಹಾಂ ಓಕೆ. ಸರ್, ಎಷ್ಟು ಇಯರ್ ವ್ಯಾರಂಟಿ? 5 years warranty
ಹಾ ಮೇಡಮ್, 5 ಇಯರ್ ಮೋಟರ್ ವಾರಂಟಿ ಇದೆ. ಬೇರೆ ಎಲ್ಲ ಲೈಫ್ ಟೈಮ್ ವಾರಂಟಿ ಇದೆ.
motor warranty, life time warranty.
ಹಾ, ಸರ್ವಿಸ್ ಲೈಫ್ ಟೈಮ್ ಸಿಗುತ್ತೆ.
ಇವಾಗ ಸರ್, ಇವಾಗ ಬ್ರೇಕ್ ಆಯ್ತು, ಕೆಳಗಡೆ ಬಿತ್ತು, ಅವಾಗ
ಹಾ, ಇದಕ್ಕೆ ವಾರಂಟಿ ಕ್ಲೈಮ್ ಆಗಲ್ಲ ಮೇಡಮ್, ಕ್ಲೈಮ್ ಆಗಲ್ಲ.
ಕ್ಲೈಮ್ ಆಗಲ್ಲ.
ಮೋಟರ್ಗೆ 5 ಇಯರ್ ವಾರಂಟಿ ಕ್ಲೈಮ್ ಆಗುತ್ತೆ.
ಓಕೆ,
ಬಟ್ ಇದಕ್ಕೂ ನಿಮ್ಗೆ ಏನಾದ್ರು ಪಾರ್ಟ್ಸ್ ಹೋಯ್ತು ಅಂದ್ರೆ ನಮ್ಮ ಹತ್ರ ಅವೈಲೇಬಲ್ ಇದೆ.
ಸಿಗತ್ತೆ, ಎಲ್ಲ ಸ್ಪೇರು ಸಿಗತ್ತೆ ನಿಮ್ಮ ಹತ್ರ.
ಹಾ, ಎಲ್ಲ ಇಷ್ಟು ನಮ್ಮ ಹತ್ರ ರೆಡಿ ಇರುತ್ತೆ.
ಇವಾಗ ಈ ಡಿಸ್ಕ್ ಒಂದು, ಈಗ ಪೊಟೆಟೊ ಫಿಂಗರ್ ಚಿಪ್ಸ್ ಮಾಡೋ ಡಿಸ್ಕ್ ಕೊಟ್ಟಾಯ್ತು, ಇದು ಸಿಗತ್ತಾ?
ಹಾ, ಸಿಗುತ್ತೆ ಮೇಡಮ್.
ಸಿಗತ್ತಾ? ಓಕೆ.
ಹಾ, ಎವ್ರಿ ಟೈಮ್ ನಮ್ಮ ಹತ್ರ ಸ್ಟಾಕ್ ಸಿಗುತ್ತೆ. ಅದು ಎಲ್ಲ ಪ್ರತಿಯೊಂದು ಪಾರ್ಟ್ಸ್ ಇದೆ ಅಲ್ವಾ, ಅದು ಎಲ್ಲ ಸಿಗುತ್ತೆ.
ಹಾಂ ಹ್ಞೂ ಓಕೆ.
ಆಮೇಲೆ ಸರ್ವಿಸ್ ಕೂಡ ಡೋರ್ ಸರ್ವಿಸ್ ಇದೆ.
ಡೋರ್ ಸರ್ವಿಸ್.
ಹಾ ಮೇಡಮ್, ನಿಮ್ಗೆ ಏನೇ ಕಂಪ್ಲೇಂಟ್ ಇದ್ರೆ ನಮ್ಮ ಶಾಪ್ದು ರಿಜಿಸ್ಟರ್ ಮೊಬೈಲ್ ನಂಬರ್ ಇರುತ್ತೆ, ಅದಕ್ಕೆ ನೀವು ಕಾಲ್ ಮಾಡಿ ಹೇಳಿ ಅಡ್ರೆಸ್ ಕಳಿಸಿ, ನಾವು ನಿಮ್ಗೆ ಬುಕ್ ಮಾಡಿ ಮನೆ ಹತ್ರ ಕಳಿಸ್ತೀನಿ.
ಹ್ಞೂ ಹ್ಞೂ ಹಾಂ ಓಕೆ.
ಅದು ಆಪ್ಷನ್ಸ್ ಇದರಲ್ಲೇ ಇರುತ್ತೆ ನಿಮ್ಗೆ.
ಹ್ಞೂ ಮೇಯ್ನ್ ಅದು ತುಂಬಾ ಇಂಪಾರ್ಟೆಂಟ್.
ಹಾ ಮೇಡಮ್.
ನಾವೇನೋ ಐಟಮ್ಸ್ ತಗೊಂಡೋಗ್ಬಿಡ್ತೀವಿ, ರಿಪೇರಿ ಕೆಲಸ ಬಂದ್ರೆ ತುಂಬಾ ಕಷ್ಟ ಆಗತ್ತೆ ನಮಗೆ.
ಹಾ, ಇದೆಲ್ಲ ನಿಮ್ಗೆ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ Prestige warranty.
All over India. ಹಾಂ
ಹಾ ಮೇಡಮ್, ಆಲ್ ಓವರ್ ಇಂಡಿಯಾಲಿ ನಿಮ್ಗೆ ನೀವು ಬೇರೆ ಕಡೆ ಊರಲ್ಲಿ ಎಲ್ಲಿ ತಗೊಂಡ್ ಹೋಗ್ಬಿಟ್ರೆ <clears throat> ನಮ್ದು ಶಾಪ್ದು ರಿಜಿಸ್ಟರ್ ನಂಬರ್ ಇರುತ್ತೆ, ಅದಕ್ಕೆ ನೀವು ಕಾಲ್ ಮಾಡಿ ಅಡ್ರೆಸ್ ಕಳಿಸಿದ್ರೆ ನಾವು ಬುಕ್ ಮಾಡಿ ನಿಮ್ಗೆ ಅಲ್ಲಿ ಕಳಿಸ್ತೀನಿ.
ಹ್ಞೂ ಹಾಂ ಕಳಿಸ್ಕೊಡ್ತೀರಾ? ಇವಾಗ ನಾನು ಬ್ಯಾಂಗ್ಳೂರಲ್ಲಿ ತಗೊಂಡು ಡೆಲ್ಲಿಗೆ ಹೋದ್ರೆ ಅಲ್ಲಿ ಕೂಡ ನೀವು ಅಲ್ಲಿ ಕಳಿಸ್ಕೊಟ್ಟು ಮಾಡ್ಕೊಡ್ತೀರಾ?
ಹಾ, ಅದು ಆಪ್ಷನ್. ಹಾ, ಅಲ್ಲಿ ಕೂಡ ಕಳಿಸ್ತೀನಿ.
ಹಾಂ ಓಕೆ ಓಕೆ.
ಅದೆಲ್ಲ ಡೋರ್ ಸರ್ವಿಸ್ ಇರುತ್ತೆ. ಅದು ಆಪ್ಷನ್ಸ್ ನಿಮ್ಗೆ ಅವೈಲೇಬಲ್ ಇದೆ ನಮ್ಮ ಹತ್ರ.
ಹಾಂ ಓಕೆ.
ಇದು ನೋಡಿ ಮ್ಯಾಮ್, ಇದು ಮೋಸಂಬಿ ಜ್ಯೂಸರ್ ಬರುತ್ತೆ.
ಹಾಂ.
ಇದು ವೆಜಿಟೇಬಲ್ ಕಟರ್ ಬರುತ್ತೆ.
ಓಕೆ.
ಇದು ಚಿಪ್ಸ್ ಮಾಡಕ್ ಯೂಸ್ ಆಗುತ್ತೆ. ಇದು ವೆಜಿಟೇಬಲ್ ಕಟರ್ ಇದೆ.
ಹ್ಞೂ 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 ಓಕೆ.
ಇದು ಹಿಟ್ ಕಲ್ಸೋದು ಇದೆ. ಇದು ಫಿಂಗರ್ ಚಿಪ್ಸ್ ಮಾಡೋದಿದೆ. ಇದು ಕ್ಯಾರೆಟ್ ತುರಿಯೋದು ಇದೆ.
ಹ್ಞೂ
ಇದು ಲಿಡ್ ಬರುತ್ತೆ. ಸೊ ಇದು ಮಸಾಲೆ ಜಾರ್ ನಿಮಗೆ ಕ್ಲೋಸ್ ಮಾಡ್ಬೇಕಾದ್ರೆ ಮಾಡ್ಬೋದು, ಇಲ್ಲ <clears throat> mixie close ಮಾಡಿ ಇಡ್ಬೇಕಾದ್ರೆ ಹಂಗೂ ಇಡ್ಬೋದು.
ಹಾಂ.
ಅಲ್ಲಿ ಟೂ ಆಪ್ಷನ್ಸ್ ಇದೆ ಅದರಲ್ಲಿ.
ಹ್ಞೂ
ಮಿಕ್ಸಿ ನಿಮಗೆ ಚಿಕ್ಕ ಮಕ್ಕಳು ಯಾರು ಆನ್ ಮಾಡಿಬಿಟ್ರೆ ಇದು ಒಂದು ಕ್ಲೋಸ್ ಆಗ್ಬಿಟ್ರೆ ಆನ್ ಮಾಡಲ್ಲ. ಇದು ಬಂದು ಮಲ್ಟಿ ಜಾರ್ ಇದೆ, ಎಲ್ಲ ಯೂಸ್ ಆಗೋದು. ಇದು ನೋಡಿ, ಜಸ್ಟ್ ಹಂಗೆ ರಿಮೂವ್ ಮಾಡ್ಬೋದು, ಜಸ್ಟ್ ಹಂಗೆ ಕ್ಲೋಸ್ ಮಾಡ್ಬೋದು, ಅದು ಆಪ್ಷನ್ ಇದೆ. ಇದು ಮಲ್ಟಿ ಜಾರ್ ಇದೆ, ಇದು ಮಸಾಲೆ ಜಾರ್ ಇದೆ, ಇದು ಚಟ್ನಿ ಜಾರ್ ಇದೆ, ಇದು dry and wet middle jar ಇದೆ, ಇದು ಬಂದ್ಬಿಟ್ಟು ಬಿಗ್ ಜಾರ್ ಇದೆ, ಇದು ಜ್ಯೂಸ್ ಜಾರು.
ಓಕೆ, ಮೆಜರ್ಮೆಂಟ್ ಕಪ್ ಕೂಡ ಸಿಗುತ್ತೆ.
ಮೆಜರ್ಮೆಂಟ್ ಕಪ್ ಅದಕ್ಕೂ ಇದೆ, ನಿಮ್ಗೆ ಎಷ್ಟು ಮೆಜರ್ಮೆಂಟ್ ಹಾಕ್ಬೇಕು ಅದಕ್ಕೂ ಬರುತ್ತೆ.
ಹಾಂ. ಓಕೆ
ಆಮೇಲೆ ಲಿಡ್ ಬರೋದು ಅನ್ಬ್ರೇಕೇಬಲ್ ಬರುತ್ತೆ, ವೈಟ್ ಕಲರ್ ಬರುತ್ತೆ. ಸೊ ನಿಮಗೆ ಈ ಮೇಲಿಂದಾನು ಕಾಣುತ್ತೆ ಏನು ಇದು ಇದೆ, ಏನು ರೆಡಿ ಆಗಿದೆ ಆಗಿಲ್ಲ ಅದನ್ನು ಕಾಣುತ್ತೆ.
ಓಕೆ.
ಇದು ಪ್ಯಾನಾಸೋನಿಕ್ ಕಂಪ್ನಿದು ಬರುತ್ತೆ, ಇದು ವಿಡಿಎಂ ಕಂಪ್ನಿದು ಬರುತ್ತೆ, ಪ್ರೀತಿ ಕಂಪ್ನಿದು ಬರುತ್ತೆ, ಬಟರ್ಫ್ಲೈ, ಪ್ರೆಸ್ಟೀಜು ಎಲ್ಲ ಬರುತ್ತೆ. ಇದ್ರಲ್ಲಿ ನಿಮಗೆ ಕೂಡ ಒಳ್ಳೆ ಆಫರ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಇನ್ನೊಂದು ಈಗ ಸುಜಾತ ಕಂಪ್ನಿದು ಬರುತ್ತೆ ಮಿಕ್ಸರು, ಹೋಟೆಲ್ ವೇರಿ ಯೂಸ್ಗೂ ಆಗುತ್ತೆ, ಮನೆ ಯೂಸ್ಗೂ ಇದೆ, ಅದೂ ನಮ್ಮ ಹತ್ರ ಇದೆ ಸ್ಟಾಕು. ಜ್ಯೂಸ್ ಅಂಗಡಿ ಅವ್ರಿಗೂ ಬೇಕಾದ್ರೆ ಜ್ಯೂಸ್ ಮೇಕರ್ ಬೇಕಾ ಬರುತ್ತಲ್ಲ, ಜ್ಯೂಸ್ ಮಿಕ್ಸಿ, ಅದನ್ನು ನಮ್ಮ ಹತ್ರ ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಸುಜಾತ 900 what motor ಬರುತ್ತೆ, ಮೋಟರ್ ಕೆಪಾಸಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಜಸ್ಟ್ ನೀವು ಪ್ರೆಸ್ಟೀಜ್ ನೋಡಿದ್ರಲ್ಲ ಫುಡ್ ಪ್ರೊಸೆಸರ್, ಅದೇ ತರ ಸೇಮ್ ಪ್ರೀತಿನಲ್ಲಿನೂ ಇದೆ.
ಹ್ಞೂ ಪ್ರೀತಿನಲ್ಲೂ ಸಿಗುತ್ತಾ?
ಹಾ ಮೇಡಮ್, ಪ್ರೀತಿನಲ್ಲಿ ಮೋಟರ್ ಕೆಪಾಸಿಟಿ ಬಂದ್ಬಿಟ್ಟು 750 ವಾಟ್ ಬರುತ್ತೆ.
ಓಕೆ. ಹಾಂ, ಓಕೆ.
ಬಟ್ ಇದೇ ತರ ಸೇಮ್ ಆಪ್ಷನ್ ಅದರಲ್ಲೇ ಕೂಡ ಇದೆ, ಅದು ನಮ್ಮ ಹತ್ರ ಅವೈಲೇಬಲ್.
ಹಾಂ, ಓಕೆ.
ಅದರಲ್ಲೇ 2-3 ಮಾಡಲ್ ಇದೆ.
ಹಾಂ
ಪ್ರೀತಿ ಕಂಪ್ನಿಯಲ್ಲಿ ಎಲ್ಲ ಮಾಡಲ್ ಮಿಕ್ಸರ್ ನಮ್ಮ ಹತ್ರ ಅವೈಲೇಬಲ್.
ಸರ್, ಪ್ರೀತಿ ಕಂಪ್ನಿಗೆ ಎಷ್ಟಾಗತ್ತೆ ಪ್ರೈಸ್?
ಪ್ರೀತಿ ಕಂಪ್ನಿಯಲ್ಲೂ ಸೇಮ್ ಆಫರ್ ಇದೆ, 25 ಇಂದ 30% ಆಫರ್ ಇದೆ, ಸೇಮ್ ಟು ಸೇಮ್ ಆಫರ್ ಇದೆ.
ಸೇಮ್. ಓಕೆ. ಹ್ಞೂ
Prestige, Pigeon, Preethi, Butterfly, Philips ಎಲ್ಲ ಬ್ರಾಂಡ್ ನಮ್ಮ ಹತ್ರ ಮಿಕ್ಸರ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ ವಾಟರ್ ಹೀಟರ್ ಬರುತ್ತೆ, ಹೈಯರ್ ಕಂಪ್ನಿದು ಇದೆ, ಬಜಾಜ್ ಕಂಪ್ನಿ ಇದೆ, ವಿ ಗಾರ್ಡ್ ಕಂಪ್ನಿನೂ ಇದೆ.
ಹ್ಞೂ ಹ್ಞೂ ಹ್ಞೂ
25 ಲೀಟರ್ ಇದೆ, 15 ಲೀಟರ್ ಕೂಡ ಇದೆ ನಮ್ಮ ಹತ್ರ, ಎಲ್ಲ ಸೈಜು ಇದೆ.
ಹ್ಞೂ ಹಾಂ.
ಆಮೇಲೆ ವಾಟರ್ ಪ್ಯೂರಿಫೈಯರ್ ನಮ್ಮ ಹತ್ರ ಸಿಗುತ್ತೆ ನೋಡಿ, ಅಕ್ವಾಗಾರ್ಡ್ ಕಂಪ್ನಿ ಎಲ್ಲ ಸಿಗುತ್ತೆ ನಮ್ಮ ಹತ್ರ ನೋಡಿ.
ಓಕೆ.
ಇದು ಎಲ್ಲ ವಾಟರ್ ಪ್ಯೂರಿಫೈಯರ್, ಇದು ನಿಮ್ಗೆ ತುಂಬಾ ಕಮ್ಮಿ ರೇಟ್ಗೆ ಸಿಗುತ್ತೆ.
ಹ್ಞೂ ಹಾಂ.
ಅಕ್ವಾಗಾರ್ಡ್ದು ಇದೆ, ಬೇರೆ ಬೇರೆ.
ಎಷ್ಟು ಪ್ರೈಸ್ ಅದು ಅಕ್ವಾಗಾರ್ಡ್?
ಅಕ್ವಾಗಾರ್ಡ್ ಜಸ್ಟ್ ನಿಮ್ಗೆ 8495 ಸಿಗುತ್ತೆ ಮೇಡಮ್.
ಇನ್ಸ್ಟಾಲೇಷನ್ ಫ್ರೀ ಇದೆಯಾ?
ಇನ್ಸ್ಟಾಲೇಷನ್ ಫ್ರೀ ಇದೆ, 1 ಇಯರ್ ವಾರಂಟಿ ಕೂಡ ಫ್ರೀ ಇರುತ್ತೆ.
ಓಕೆ. ಹಾಂ.
ಅಕ್ವಾಗಾರ್ಡ್ ಇದೆ, ಬೇರೆ ಬ್ರ್ಯಾಂಡ್ ಎಲ್ಲ ನಮಗೆ 6000 ಇದೆ ಸ್ಟಾರ್ಟಿಂಗ್ ಇದೆ. ವಾಟರ್ ಪ್ಯೂರಿಫೈ RO plus UV ಬರುತ್ತಲ್ವಾ, 6000 ಇಂದ ಸ್ಟಾರ್ಟಿಂಗ್ ಇರುತ್ತೆ.
ಹ್ಞೂ ಹ್ಞೂ ಓಕೆ
ಆಮೇಲೆ ನೋಡಿ ಇದು ಗಾಲಾದ ಮಾಪ್, ಇದೆಲ್ಲ 3999 ಇಂದ ಸ್ಟಾರ್ಟಿಂಗ್ ಇದೆ.
ಓಕೆ.
ಬೇರೆ ಪ್ಯಾರೆಟ್ ಕಂಪ್ನಿಯಿಂದ ಬರುತ್ತೆ, ಇದೆಲ್ಲ 799 ಇಂದ ಸ್ಟಾರ್ಟಿಂಗ್ ಇದೆ.
ಹ್ಞೂ
ಚಿಕ್ಕದು ವಾಟರ್ ಹೀಟರ್ ಬೇಕಾದ್ರೆ 3 ಲೀಟರ್ಸ್ ಬರುತ್ತೆ ನೋಡಿ, ಬಜಾಜ್ ಕಂಪ್ನಿದು.
ಓಕೆ.
ಇದು 2999 ಗೆ ಸಿಗುತ್ತೆ ಜಸ್ಟ್ ನಿಮ್ಗೆ.
ಹ್ಞೂ
ಆಮೇಲೆ ಪೈಪು ಫ್ರೀ ಬರುತ್ತೆ, ಇನ್ಸ್ಟಾಲೇಷನ್ ಕೂಡ ಫ್ರೀ ಇರುತ್ತೆ, ಅದನ್ನು ಆಪ್ಷನ್ಸ್ ಇದೆ ಅದರಲ್ಲಿ.
ಹ್ಞೂ ಓಕೆ ಓಕೆ.
ಇದು ನೋಡಿ, ಇದು ಮಾಪ್ ಬೇಕಾ, ಮಾಪ್ ಕ್ಲೀನಿಂಗ್ ಐಟಮ್ ಅದನ್ನು ಸಿಗುತ್ತೆ.
ಹಾಂ.
ಇದ್ರ ನೋಡಿ step stool, plastic range, dust bins, plastic item ಪ್ರತಿಯೊಂದು ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಸರ್, ಇದೆಲ್ಲ ಸ್ಟ್ಯಾಂಡು ಯಾವ ಥರ?
ಇದು ಮಲ್ಟಿ ಸ್ಟ್ಯಾಂಡ್ ಬರುತ್ತೆ ಮೇಡಮ್.
ಮಲ್ಟಿ ಸ್ಟ್ಯಾಂಡ್ ಟ್ರೇ ಬರುತ್ತಾ?
ಇದು ಕೆಳಗಡೆ ಟ್ರೇ ಬರುತ್ತೆ. ಹಾ ಮೇಡಮ್, ಸೊ ನೀರೆಲ್ಲ ಅದರಲ್ಲಿ ಸ್ಟೋರ್ ಆಗುತ್ತೆ.
ಹಾಂ ಹಾಂ.
ಇಲ್ಲಿ ಗ್ಲಾಸ್ ಹಾಕೋದು ಬರುತ್ತೆ, ಇಲ್ಲಿ ಪ್ಲೇಟ್ಸ್, ಬೇರೆ ವೆಜಲ್ ಇಲ್ಲಿ ಹಾಕೋಬಹುದು, ಸ್ಪೂನ್ಸ್ ಎಲ್ಲ ಇಲ್ಲಿ ಹಾಕೋದು ಬರುತ್ತೆ.
ಹ್ಞೂ ಹ್ಞೂ ಇದೇನು ಪ್ರೈಸ್ ಆಗುತ್ತೆ?
ಇದು ಮೇಡಮ್ 1200 ರುಪೀಸ್ ಆಗುತ್ತೆ ಜಸ್ಟ್.
ಓಕೆ. ಹಾಂ ಹಾಂ.
ಇಲ್ಲಿ ಹುಕ್ಸ್ ಎಲ್ಲ ಬರುತ್ತೆ, ಕೆಳಗಡೆ ಪ್ಲೇಟ್ ಬರುತ್ತೆ.
ಓಕೆ.
ಚೇರ್ ಬೇಕಾ ಇದನ್ನು ಸಿಗುತ್ತೆ, ಸ್ಟಡಿ ಚೇರು ಸಿಗುತ್ತೆ, ಸ್ಟಡಿ ಟೇಬಲ್ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ
ಇದು ಫೋಲ್ಡಬಲ್ ಟೇಬಲ್ ಜಸ್ಟ್ ನಿಮ್ಗೆ 6999ಗೆ ಸಿಗುತ್ತೆ.
ಓಕೆ. ಹಾಂ.
ಕ್ಲಾತ್ ಸ್ಟ್ಯಾಂಡ್, ಕ್ಲಾತ್ ಡ್ರೈಯಿಂಗ್ ಬರುತ್ತಲ್ಲ ಸ್ಟೀಲ್ದು, ಅದು ಕ್ಲಾತ್ ಡ್ರೈಯರ್ ಸಿಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ಇದು ನೋಡಿ, ಇದು ಪ್ರೈಮ್ ಕಂಪ್ನಿದು ಬರುತ್ತೆ ಅಲ್ವಾ ಕ್ಲಾತ್ ಡ್ರೈಯರ್, ಇದು ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದು ನಿಮಗೆ ಜಸ್ಟ್ ವಾಲ್ ಮೌಂಟೆಡ್, ನೀವು ಬೇಕಾದ್ರೆ ಫಿಕ್ಸ್ ಮಾಡಬಹುದು, ಎಷ್ಟು ಬೇಕಾದ್ರೆ ರಾಡು ಎತ್ಬೋದು.
ಹ್ಞೂ ಹ್ಞೂ
ಇದೆಲ್ಲ ಜಸ್ಟ್ ನಿಮಗೆ 1499ಗೆ ಸಿಗುತ್ತೆ.
ಓಕೆ. ಇದೇನು ಬಟ್ಟೆ ಒಣಗಾಕೋದಲ್ಲ?
ಹಾ ಮೇಡಮ್, ಕ್ಲಾತ್ ಡ್ರೈಯರ್ ಬರುತ್ತೆ, ಬಟ್ಟೆ ಒಣಗಿ ಹಾಕೋದು.
ಹಾಂ. ಹ್ಞೂ ಏನು ಪ್ರೈಸ್ ಆಗುತ್ತದು?
1499 ಮೇಡಮ್.
ಹಾಂ. ಓಕೆ. ಎಷ್ಟು ರಾಡ್ಸ್ ಬರುತ್ತೆ?
ಎಲ್ಲಿ ಬೇಕಾದ್ರೆ.
ಎಷ್ಟು ರಾಡ್ಸ್ ಬರುತ್ತೆ?
ಹಾ, 6 ರಾಡ್ ಬರುತ್ತೆ.
ಹಾಂ
ಆಮೇಲೆ ನಾವು ನಾರ್ಮಲ್ ರೂಮಲ್ಲಿ ಹಾಕ್ಬಿಟ್ರೆ ಬೇಕಾದಾಗ ಎಳಿಬಹುದು, ಇಲ್ಲಾಂದ್ರೆ ಫುಲ್ ಕ್ಲೋಸ್ ಮಾಡಿ ಇಡ್ಬೋದು.
ಹಾಂ ಹಾಂ. ಓಕೆ.
ಎರಡು ಆಪ್ಷನ್ಸ್ ಇರುತ್ತೆ ಇದರಲ್ಲಿ. ಇದು ವಾಟರ್ ಪ್ಯೂರಿಫೈಯರ್ ಬರುತ್ತೆ ಅಕ್ವಾಗಾರ್ಡ್ದು.
ಹ್ಞೂ
ಇದರಲ್ಲಿ ಸ್ಟೀಲ್ ಟ್ಯಾಂಕ್ ಬರುತ್ತೆ.
ಹ್ಞೂ
ಈ 12,099ಗೆ ಇದೆ, 13,000ಗೂ ಇದೆ, 14,000ಗೂ ಇದೆ.
ಓಕೆ.
ಬೇರೆ ಬೇರೆ ಮಾಡಲ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ ಓಕೆ. ಹಾಂ.
ಹೌಸ್ ಹೋಲ್ಡ್ ಪ್ರತಿಯೊಂದು ಐಟಮ್ ಸಿಗುತ್ತೆ. ಮಾಪ್ಸ್ ಆಗಲಿ, ಬಕೆಟ್ಸ್ ಆಗಲಿ, ಕ್ಲೀನಿಂಗ್ ಐಟಮ್, ಬ್ರಷ್ ಎಲ್ಲ, ಟಾಯ್ಲೆಟ್ ಬ್ರಷ್ ಪ್ರತಿಯೊಂದು ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ. ಹಾಂ. ಇವತ್ತು ಎಲ್ಲ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿ ತೋರಿಸಿದ್ದೀರಾ ನಮ್ಮ ವೀಕ್ಷಕರಿಗೆಲ್ಲ. ನಿಮ್ಮ ಶಾಪ್ ಟೈಮಿಂಗ್ಸು, ಅಡ್ರೆಸ್ ಹೇಳಿ ಸರ್.
ನಿಮ್ಮ ಶಾಪ್ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗು 9 o'clock ಇಂದ ಈವ್ನಿಂಗ್ ನೈಟ್ 9:30ವರೆಗೂ ಇರುತ್ತೆ.
ಹಾಂ. ಓಕೆ.
ಶಾಪ್ ಬಂದ್ಬಿಟ್ಟು ಚಂದ್ರ ಲೇಔಟ್ ಮೇನ್ ರೋಡಲ್ಲಿ ಬರುತ್ತೆ.
ಹ್ಞೂ
ಹಿರಾನಿಯಂ ಗೋಲ್ಡ್ ಶಾಪ್ ಇದೆ, ಅದರ ಆಪೋಸಿಟ್ ಅಲ್ಲಿ ಬರುತ್ತೆ ನಮ್ಮ ಶಾಪ್. ಅಂಡರ್ ಗ್ರೌಂಡ್ ಅಲ್ಲಿ ಬರುತ್ತೆ, ಸೆಲ್ಲರ್ ಅಲ್ಲಿ ಇರುತ್ತೆ ನಮ್ದು shop. Milan Home Appliances name ಇದೆ.
Milan name Home Appliances.
ಹಾ madam.
Milan Home Appliances.
ಹಾ, ಶಾಪ್ ನೇಮ್ ಬಂದ್ಬಿಟ್ಟು Milan Home Appliances, Triveni Complex, 80 Feet Main Road, Chandra Layout.
Okay. ಹಾಂ ಹಾಂ.
Mobile number ಬಂದ್ಬಿಟ್ಟು 79758 04062. ಅದು ನಮ್ಮ ಅಂಗಡಿ ಮೊಬೈಲ್ ನಂಬರ್ ಇದೆ.
ಹ್ಞೂ
ನೀವು ಯಾವಾಗ ಬೇಕಾದ್ರೆ ಕಾಲ್ ಮಾಡಿ, ಏನೇ ಇಂಕ್ವೈರಿ ಏನೋ ಕಾಲ್ಸ್ ಮಾಡ್ಬೇಕಾದ್ರೆ ಮಾತಾಡ್ಬೋದು.
ಹ್ಞೂ
ಇನ್ನು ಏನಾದ್ರು ಡೆಲಿವರಿ ಮಾಡ್ಬೇಕಾದ್ರೆ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ವಿತಿನ್ 5 ಕಿಲೋಮೀಟರ್ ನಿಮಗೆ ಎನಿ ಐಟಮ್ಸ್ ಬೇಕಾದ್ರೆ ಕಾಲ್ ಮಾಡಿ ಹೇಳಿದ್ರೆ ನಾವು ಬೇಕಾದ್ರೆ ಡೆಲಿವರಿ ಮಾಡ್ಕೊಡ್ತೀನಿ. ಅದು ನಿಮಗೆ ಏನ್ ಚಾರ್ಜಸ್ ಇಲ್ಲ. 5 ಕಿಲೋಮೀಟರ್ ಇಂದ ಏನೋ ದೂರ ಇದ್ರೆ ಅದಕ್ಕೆಲ್ಲ ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಅದು ಎಲ್ಲ ನೀವು ಪೇ ಮಾಡಿದ್ರೆ ಅದು ಬೇಕಾದ್ರೆ ನಮ್ಮ ಹತ್ರ ಆಪ್ಷನ್ ಇದೆ, ಅದು ಬೇಕಾದ್ರೆ ಕಳಿಸ್ಕೊಡ್ತೀನಿ. ಆಮೇಲೆ 12 ಅವರ್ವರೆಗೂ ನಿಮ್ಗೆ ಎಲ್ಲ ಸರ್ವಿಸ್ ಸಿಗುತ್ತೆ. ಓಲ್ಡ್ ಏನೋ ಐಟಮ್ ಬೇಕಾ ಅದನ್ನು ತಗೋತೀನಿ. ಸೇಲ್ಸ್ ಅಂಡ್ ಸರ್ವಿಸ್ ಎರಡೂ ಇದೆ.
ಇದು ಹಾಲಿಡೇಸ್ ಏನಿಲ್ಲ?
ಹಾಲಿಡೇಸ್ ಏನಿರಲ್ಲ.
ಹಾಂ.
ಸೇಲ್ಸ್ ಅಂಡ್ ಸರ್ವಿಸ್ ಎರಡೂ ಸಿಗುತ್ತೆ ನಿಮಗೆ. ಏನಾದ್ರು ಸರ್ವಿಸ್ ಮಾಡಿಸ್ಬೇಕಾದ್ರೆ ಅದೂ ಸಿಗುತ್ತೆ. ಮಿಕ್ಸಿ, ಕುಕ್ಕರ್ ಏನೋ ರಿಪೇರ್ ಮಾಡ್ಬೇಕಾದ್ರೆ ಅದನ್ನು ಇದೆ. ಹೊಸದು ಪರ್ಚೇಸಿಂಗ್ ಮಾಡ್ಬೇಕಾದ್ರೆ ಅದನ್ನು ಸಿಗುತ್ತೆ. ಆಮೇಲೆ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಗ್ಯಾರಂಟೆಡ್ ಇರುತ್ತೆ.
ಹ್ಞೂ
ನಿಮ್ ಚಾನಲ್ ನೋಡ್ಕೊಂಡು ಯಾರು ವಿಡಿಯೋ ನೋಡ್ಕೊಂಡು ಬಂದಿ ಅವ್ರಿಗೆ 5% ಅಡಿಷನಲ್ ಆಗಿ ಡಿಸ್ಕೌಂಟ್ ಕೊಡ್ತೀನಿ ನಿಮ್ಗೆ.
ಹ್ಞೂ ಓಕೆ. ಹಾಂ.
ಅದು ಕೂಡ ನಿಮ್ಗೆ ಇದು ಮಾಡ್ತೀನಿ.
Okay okay sir, thank you.